ಯಾರೋ ಒಬ್ರು ನನಗೆ ನಿನ್ನೆ ಬಂದು ಕೇಳಕತ್ತಿದ್ರು, ಘನಮಠದ ಸ್ವಾಮಿಗಳು ನಮ್ಮ ಬಿಜಾಪುರದ ಮಗ್ಲ ಹಾದ ಆಶೀರ್ವಾದ ಮಾಡಿ ಹೋಗ್ಯಾರ ವಿಶ್ವವಿದ್ಯಾಲಯಕ್ಕೆ, ನಮಗ ಗೊತ್ತಿಲ್ಲ ಅಂತಂದ್ರೆ ಅವ್ರ ಮನೆ ಕಾರ್ಯಕ್ರಮಕ್ಕೆ ಹೋದಾಗ. ಇಲ್ಲ, ಕೆಲವೊಂದಿಷ್ಟು ಇತಿಹಾಸದಲ್ಲಿ ಹಿಡಿದಿಟ್ಟಿರ್ತಾರ, ಕೆಲವೊಂದಿಷ್ಟು ಹಿಡಿದು ಹಿಡ್ದಂಗೆ ಆಗಿರ್ತಾವ. ಆದ್ರೆ ನಮ್ಮಂಥವ್ರು ಅವುಗಳನ್ನು ಸತ್ಯವನ್ನು ಎಂದು ಮುಚ್ಚಿಟ್ಕೋಬಾರ್ದು. ಸತ್ಯ ಅದು ಯಾವಾಗಲೂ ಕಾಲ ಕಾಯ್ತಿರ್ತತೆ ಅಂತ. ಅದಕ್ಕೆ ಸರ್ವಜ್ಞ ಹೇಳ್ತಾನ, ಸತ್ಯ ಶರಣರು ಎಂದಿಗೂ ಸತ್ತರೆನಬೇಡ, ಹೊತ್ತು ಬಂದಾಗ ಮತ್ತೊಮ್ಮೆ ನಿನ್ನ ಎತ್ತಿ ಹಿಡಿದಾರು ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕೆ ಅದು ಯಾವುದೋ ರೂಪದಲ್ಲಿ ಬಂದು ಅದು ಪ್ರಕಟ ಆಗ್ತದೆ. ಅದಕ್ಕೆ ನಾನು ಮೊನ್ನೆ ಆ ಕಾರ್ಯಕ್ರಮಕ್ಕೆ ಯೂನಿವರ್ಸಿಟಿ ಬಗ್ಗೆ ಹೋಗಿ ಮಾತಾಡುವಾಗ ಅಲ್ಲಿದ್ದಂಥ ಎಲ್ಲ ಪ್ರೊಫೆಸರ್ ಗಿಪ್ಸರ್ ಅಂದರು, ನೀವು ಒಕ್ಕಲ್ತನ ಮಾಡ್ತೀರೇನ ಅಂತ ಕೇಳಿದ್ರು. ಮತ್ತು ಪ್ರವಚನ ಇಲ್ದಾಗ ನಾವೆಲ್ಲ ಹೊಲದಾಗ ಕೆಲಸ ಮಾಡೋ ಸ್ವಾಮಿಗಳು ಅದೇವ್ರಿ ಅಂತ ಹೇಳಿದೆ ನಾನು. ಯಾಕಂದ್ರೆ ಕೃಷಿ ಬಗ್ಗೆ ಒಕ್ಕಲತನದ ಬಗ್ಗೆ ಮಾತಾಡಿದಾಗ ಅವ್ರಿಗೆ ಖುಷಿ ಆಯ್ತು. ನಾವೆಲ್ಲ ಸ್ವಾಮಿಗಳಂದ್ರೆ ಸ್ವಲ್ಪ ಬೇರೆನೇ ಇರ್ತಾರ, ಬರೀ ಪೂಜೆ ಮಾಡ್ಕೊಂತ ಕುಂದಿರ್ತಾರ, ಭಾಳ ಅಂದ್ರೆ ಕಾರ್ಯಕ್ರಮ ಪ್ರವಚನ ಮಾಡ್ತಾರಂದ್ರೆ ನೀವು ಒಕ್ಕಲ್ತನದಾಗ ಹಿಂಗಾರಿ ಯಾವಾಗ ಮಾಡ್ಬೇಕು, ಮುಂಗಾರಿ ಯಾವಾಗ ಮಾಡ್ಬೇಕು, ಮೂರು ತಾಳೆ ಹೆಂಗೆ, ಆರು ತಾಳೆ ಹೆಂಗೆ, ಎಟ್ಟು ಪುಟ್ಟು ಬಿಟ್ಟು ಕಬ್ಬು ಹಚ್ಬೇಕು, ಬದು ಹೆಂಗೆ ಹಾಕ್ಬೇಕು, ಇದನ್ನೆಲ್ಲ ಎಲ್ಲಿ ಓದಿರಿ ಅಂದ್ರೆ ನಮ್ಮ ಹಿಂದಿನ ಹಿರಿಯರು ಹನ್ನೆರಡನೇ ಶತಮಾನದ ಶರಣರು ಭಾಳಷ್ಟು ಜನ ಒಕ್ಕಲತನ ಮಾಡಿ ಹೋದವರು ಇದ್ದರು. ನಾವೆಲ್ಲ ಒಕ್ಕಲತನದ ಪರಂಪರೆಯವರು. ನಾವೆಲ್ಲ ಕೃಷಿ ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳ್ತಾರೆ. ಆತನ ತನುಶುದ್ಧ ಮನಶುದ್ಧ ಭಾವಶುದ್ಧ ಅಂತಾರೆ. ಹೀಗಾಗಿ ಆ ಪರಂಪರೆಯಲ್ಲಿ ಬಂದೀವಿ. ಅದಕ್ಕೋಸ್ಕರವಾಗಿ ನಮಗೆ ಒಕ್ಕಲತನ ಇವತ್ತಿಗೂ ಈ ನಾಡಿನಲ್ಲಿ ಸಾಕಷ್ಟು ಕಂಪನಿಗಳು ಬಂದಾದು. ನಿನ್ನೆ ಮೊನ್ನೆ ಎಲ್ಲರಿಗೂ ಗೊತ್ತದ, ಯಾರಿಗೂ ಗೊತ್ತಿಲ್ಲ ಪಾರ್ಲೇಜಿ ಬಿಸ್ಕೆಟಿನ ಕಂಪನಿ ಎಲ್ಲರೂ ಅದನ್ನು ಉಣ್ಕೊಂತ ತಿನ್ಕೊಂತ ಬೆಳೆದವ್ರು ಅದಿರಿ, ಅಥವಾ ಯಾರ ಜಡ್ಡು ಜಾಪತ್ರೆ ಬಿದ್ದರೆ ಕೈಯಾಗಿ ಹಿಡ್ಕೊಂಡು ಕೊಟ್ಟವ್ರು ಅದಿರಿ. ಆ ಕಂಪನಿ ನಿನ್ನಿಲ್ಲದ ಮೊನ್ನೆ ಅದು ಬಂದಾಯಿತು, ಆ ಕಂಪನಿನೇ ಬಂದಾಯಿತು. ಹತ್ತು ಸಾವಿರ ಮಂದಿ ನಿರುದ್ಯೋಗಿಗಳಾದರು. ಅಂದರೆ ಕಾಲ ಯಾವ ರೀತಿ ಬದಲಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ನಾಲ್ಕು ತಿಂಗಳದಲ್ಲೇ ಎಷ್ಟೋ ಕಂಪನಿಗಳು ಬಂದಾಗಿ ನಮ್ಮ ದೇಶದ ಆರ್ಥಿಕತೆನೇ ಕುಸಿಲಿಕತ್ತದಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಳಾಕತ್ತಾರ. ಅದನ್ನು ಸಾಮಾನ್ಯರು ವಿಚಾರ ಮಾಡಂಗಿಲ್ಲ. ಯಾಕೆ ವಿಚಾರ ಮಾಡೋದಿಲ್ಲ ಅಂದ್ರೆ, ಅಯ್ಯೋ ಅಲ್ಲೇ ಐತಿ ಬಿಡೋದು, ನಮಗೇನು ಜಳ ಬಡಿತೈತಿ ಅಂತಾರೆ. ಮಹಾರಾಷ್ಟ್ರದಾಗ ಮಳೆ ಆದ್ರೆ ಕರ್ನಾಟಕದಾಗ ಪ್ರವಾಹ ಬರೋದಿಲ್ಲ, ಅಲ್ಲಿ ಜಗ್ಗ ಮಳೆ ಆದ್ರೆ ಇವು ಕೊಟ್ಬೇನೆ ಹತ್ತತಿ. ಕಾರಣ ಅಂದ್ರೆ ಆ ನೀರು ಇಲ್ಲಿ ಬರೋದ ಅದು. ಹಂಗೆ ದೇಶದ ಯಾವುದೇ ಮೂಲೆ ಒಳಗೆ ಏನೇ ಕುಸಿತ ಆದರೂ ಅದು ದೇಶದ ಆರ್ಥಿಕ ವ್ಯವಸ್ಥೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಯಾಕಂದ್ರೆ ದೇಶ ಸಂವಿಧಾನಬದ್ಧವಾಗಿ ಒಂದಿರ್ತದೆ. ನಮ್ಮ ಏನೇ ಸಿದ್ಧಾಂತಗಳು ಕರಡುಗಳು ತಿದ್ದುಪಡಿ ಆಗಬೇಕಾದ್ರೂ ಒಂದು ರಾಜ್ಯಸಭೆ ಇನ್ನೊಂದು ಲೋಕಸಭೆಯಲ್ಲಿ ತಿದ್ದುಪಡಿ ಆಗ್ತಿರ್ತಾವ. ಮತ್ತು ನಾವು ಅದ್ರ ಒಂದು ಭಾಗ ಆಗಿರೋದ್ರಿಂದ ಅದ್ರ ಹೊರೆ ನಮ್ಮ ಮೇಲೆ ಬೀಳ್ತಿರ್ತೈತಿ. ಅದಕ್ಕೆ ಈ ನಿಟ್ಟಿನಲ್ಲಿ ಮತ್ತೆ ಕಲ್ಯಾಣದಲ್ಲಿ ನಾವು ಬಸವಣ್ಣನವರನ್ನ ಯಾಕೆ ಪದೇ ಪದೇ ನೆನಪಿಸಿಕೊಳ್ಬೇಕಾಗ್ತದಂತಂದ್ರೆ, ಇಷ್ಟು ದಿವಸ ಅನೇಕ ವಿಚಾರಗಳನ್ನು ಕುರಿತು ನಾವಿಲ್ಲಿ ನೋಡಿದ್ದೇವೆ, ಅನೇಕ ವಿಚಾರಗಳನ್ನು ಕುರಿತು ನೋಡಿದ್ದೇವೆ. ಬಹುಶಃ ಎಲ್ಲ ವಿಚಾರಗಳು ಗಾಳಿಗೆ ಹೋಗಿಬಿಡ್ತಿದ್ವು. ಇವತ್ತು ಬಸವ ಟಿವಿಯನ್ನು ನಾವು ನೆನೆಸಬೇಕಾಗಿದೆ. ನಮ್ಮ ಎಲ್ಲ ವಿಚಾರಗಳನ್ನು ಹಾರ್ಡ್ ಡಿಸ್ಕ್ನಾಗ ಹಿಡಿದಿಟ್ಟಾರ. ನಮ್ಮ ಚೌಕಿಮಠ ಸ್ವಾಮಿಗಳು ಒಂದನ್ನಕತ್ತಿದ್ರು, ಅದು ಮಾನ್ಯನ ಶರೀಫಜ್ಜಂದು ಹೇಳಿದ್ರಲ್ರಿ, ಅದನ್ನು ಕೊಡ್ರಿ, ಏನು ದಿಟ್ಟಾನ ಒಂದು ಕೊಟ್ಟಾನ ಒಂದು ಬಿಟ್ಟಾನ ಅಂದ್ರೆ ತಲೆ ಹಿಡಿದು ಹೋತ್ ನನಗೆ ಅದನ್ನು. ಅವು ಹಂಗೆ ಬರೋದಿಲ್ರಿ, ಅವು ಅಲ್ಲಿ ಕುಂತಾಗ ಬರ್ತಾವ ಅಂತ ಹೇಳಿ ನಾನು. ಅವು ಅಲ್ಲಿ ಕುಂತಾಗನ ಬರ್ತಾವ. ಯಾಕಂದ್ರೆ ಈ ಬಸ್ ಕಂಡಕ್ಟರ್ಗ ಬರದು ಬರೋದು ರೂಢಿ ಆಗಿಬಿಟ್ಟಿರ್ತೈತಿ ಅವ್ನ್ ದಡಿಕ್ಯಾಗ. ಬರ್ ದಡಿಕ್ಯಾಗ ಬರಿತಿರ್ತಾನ ಅವ, ದಡಿಕ್ಯಾಗ ಬರಿತಿರ್ತಾನ. ಅದು ಬಸ್ ತೆಗ್ಗಿಗೆ ಬಿದ್ರು ಸಹಿತ ಅವನ ಅಕ್ಷರ ಮಾತ್ರ ತಪ್ಪಾಗೋದಿಲ್ಲ, ಕೈ ಕುಂತು ಬಿಟ್ಟಿರ್ತಾವ. ಮನೆಗೆ ಬರ್ತಾನವ, ಬರೆಯಕ್ಕೆ ಆಗಂಗಿಲ್ಲ ಅವಂಗ.
ಮನೆಗೆ ಬಂದಂದ್ರೆ ಬರ್ಯಾಕ ಹೋಗೋದಿಲ್ಲ, ಯಾಕೆ ದಡಿಕಿರೋದಿಲ್ಲ, ಇಲ್ಲಿ ಬಸ್ ಬಸ್ಸೇ ಇರೋದಿಲ್ಲ. ಅವಾಗ ಹೆಂಡತಿ ಕರಿತಾನಂತವ, ಏ ಬಾಯಿಲ್ಲ ಅಂದಿಟ್ಟು ಟೇಬಲ್ ಅಳಗಾಡ್ಸ್ ಅಂತ ಹೇಳ್ತಾನಂತವ. ಆ ಹೆಣ್ಮಗಳು ಬಂದು ಹಿಂಗೆ ಟೇಬಲ್ ಅಲಗಾಡಿಸಿದಾಗ ಕೈ ಮುಂದೆ ಹೊಕ್ಕಾವಂತವ. ಹಂಗೆ ನಮ್ಮ ಏನದಾವ ಅಂದ್ರೆ ಈ ಜಗದಾಗ ಬಂದು ಕುಂದಿರ್ಬೇಕು, ಮೈಕ್ ಇರ್ಬೇಕು, ಮಂದಿರ್ಬೇಕು ಅಂದಾಗ ನಾವು ಬರ್ತಾವು. ಅದಕ್ಕೆ ಹೊತ್ತಿಲ್ಲದ ಹೊತ್ತಿನ್ಯಾಗ ಬಂದು ಮತ್ತೆ ಏನಾರ ಕೆಳಗಿಳಿರಿ ನಾನು ನೀವು. ಯಾಕಂದ್ರೆ ನಾ ವೇದಿಕೆ ಬಿಟ್ಟು ಕೆಳಗಿಳಿದು ಹೋಗಿ ನಮ್ಮಷ್ಟಕ್ಕೆ ನಾವಿದ್ವಿ ಅಂದ್ರೆ ನಮ್ಮನ್ನು ಭಾಳ ಜನ ಸ್ವಾಮಿಗಳಂತೂ ಗುರುತು ಸಹಿತ ಹಿಡಿದು ಕಷ್ಟ ಆಗ್ತೈತಿ. ಅವ್ರು ಪ್ರವಚನಕಾರರು ಹೌದಲ್ಲ ಅಂತ ಅಂದ್ರೆ ನಮ್ಮ ಜಗದ್ಗುರುಗಳು ಹಿಂಗೆ ಬದುಕಿದ್ರು. ಯಾಕಂದ್ರೆ ಅವ್ರು ಡಂಬಳ ಮಠದಲ್ಲಿ ಕಸ ಹೊಡೆದು ಸೆಗಣಿ ಬುಟ್ಟಿ ಬೆಳೆಯುವಾಗ ಪತ್ರಕರ್ತರು ಹೋಗಿ ಕೇಳಿದ್ರೆ, ಇಲ್ಲೊಬ್ಬ ಸ್ವಾಮಿಗಳು ಅದಾರಂತಲ್ರಿ, ಭಾಳ ಚಲೋ ಅದಾರಂದ್ರೆ ಅದಾನಪ್ಪ ಬರ್ತಾನ ಕುಂದ್ರ ಅಂತ ಹೇಳಿದ್ರಂತ. ಅವ್ರನ್ನ ಹೋಗಿ ಕೇಳಿದ್ರಂತ ಅವ್ರು ಅವ್ರನ್ನ ಹೋಗಿ ಕೇಳಿದ್ರಂತ. ಆಗಲೇ ಅವರು ನನ್ನ ಸ್ವಾಮಿಗಳು ಹಂಗೆ ಬಂದು ಕೇಳಿದ್ರು. ಅವ್ರು ಇವ್ರು ನೋಡ್ಯಾರ, ಇವ್ರು ಕೆಂಪು ಅರಿವಿ ಹಾಕೊಂಡ್ರ, ಇವ್ರಿಗೆ ನಮಸ್ಕಾರ ಮಾಡಿ ಇಲ್ಲೊಬ್ರು ಸ್ವಾಮಿಗಳು ಇದ್ರಲ್ರಿ ಅಂತ ಇವ್ರನ್ನ ಕೇಳಕತ್ತಾರೆ. ಇವತ್ತು ಬಂದಾರ ಅವರು. ಅಂದ್ರೆ ನಾ ಅಲ್ಲೇ ಮಗ್ಲ ಕುಂತೀನಿ. ಅಂದ್ರೆ ಈ ಬಟ್ಟೆಗಳು ಎಷ್ಟು ವಿಚಿತ್ರ ವಿಚಿತ್ರ ಆಗಿಬಿಡ್ತಾವ ಒಮ್ಮೊಮ್ಮೆ ಅಂತಂತಂದ್ರೆ, ಅದಕ್ಕೆ ನನ್ನ ನನ್ನ ಗುರುಗಳು ಇಲ್ಕಲ್ ಸ್ವಾಮಿಗಳು ಬೈತಿದ್ರು, ಕ್ಯಾಮಿ ಹಾಕೋ ಕ್ಯಾಮಿ ಹಾಕೋ ಅಂದರು. ಇದನ್ನ ಹಾಕೋಬಾರ್ದು, ಹಾಕೊಂಡು ಎರಡು ಕೈಲಿ ಹೊಯ್ಕೊಳ್ಳೋಂಗಾಗೈತಿ, ಇದನ್ನ ಪೂರ ಹಾಕೊಂಡ್ರೆ ನಿನ್ನ ಸಮಸ್ಯೆ ಆಕತಿ, ಬ್ಯಾಡ್ರಿ ಇಟ್ಟ ಇರಲಿ, ಇದ್ರಾಗ ನಾವು ಹೋಗೋನು ಸುಖ ಐತಿ ಇದ್ರಾಗ. ಯಾಕಂದ್ರೆ ನಮ್ಮ ಮಠದ ವಿಜಯಮಹಾಂತ ಶಿವಯೋಗಿಗಳು ಯಾರೋ ಇಲ್ಕಲ್ಲದ ವಿಜಯಮಹಾಂತ ಸ್ವಾಮಿಗಳಿಗೆ ಹೇಳಿದ್ರಂತ, ನೀವು ನಿರಂಜನ ಪೀಠದ ಜಗದ್ಗುರು ಸ್ವಾಮಿಗಳಾದ್ರಪ್ಪ, ಬಹಳ ದೊಡ್ಡ ಪೀಠ ಪರಂಪರೆಯ ಸ್ವಾಮಿಗಳು ನೀವು, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾದ್ರಿ. ಕನ್ಯೆ ಲಗ್ನ ಆದಮೇಲೆ ಶ್ರೀಮತಿ ಆಗ್ತಾಳೆ ಗೊತ್ತಲ್ಲ. ಹಂಗೆ ಸ್ವಾಮಿ ಮಠಕ್ಕೆ ಪಟ್ಟಾದ ಮೇಲೆ ಆ ಹೆಸರು ಚೇಂಜ್ ಆಕೈತಿ, ಸಂಬಂಧಿಕರು ಹೋಗಿಬಿಡ್ತಾರೆ, ವಿರಕ್ತಾಶ್ರಮ ಬಂದು ಬಿಡ್ತೈತಿ, ಆ ಮಠಕ್ಕನೇ ಆ ಮಠದ ಹೆಸರೇ ಅವ್ರಿಗೆ ಬರ್ತೈತಿ. ಹೀಗಾಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಂತ ಕರೀತಾರೆ ವಿರಕ್ತರನ್ನ. ಪಟ್ಟದ ದೇವ್ರನ್ನ ಶಟಸ್ಥಲ ಬ್ರಹ್ಮಿಗಳು, ಮದ್ಗನಲಿಂಗ ಚಕ್ರವರ್ತಿಗಳು, ಅವ್ರಿಗೆ ಶಬ್ರ ಅಂತ ಹಸ್ತಾರ, ನಮಗೆ ಮನಿಪ್ರ ಅಂತ ಹಸ್ತಾರ. ಖರೆ ಹೇಳ್ಬೇಕಂದ್ರೆ ಈ ಶಟಸ್ಥಲ ಬ್ರಹ್ಮಿಗಳಕ್ಕಿಂತಲೂ ಒಂದು ಸ್ಟೆಪ್ ಅಲ್ಲ, ನೂರು ಸ್ಟೆಪ್ ಹೆಚ್ಚು ಇವ್ರದ್ದು ವಿರಕ್ತರದು. ಯಾಕಂದ್ರೆ ವಿರಕ್ತರೇ ಈ ನಾಡನ್ನು ಕಟ್ಟಿ ಬೆಳೆಸಿದವರು. ವಿರಕ್ತರು ಮಾಡಿದಷ್ಟು ಕೆಲಸ, ವಿರಕ್ತ ಮಠದ ಸ್ವಾಮಿಗಳಷ್ಟು ಕಟ್ಟಿದ ಸಾಲಿ ಕಾಲೇಜು, ವಿರಕ್ತ ಮಠದಾಗಿದ್ದ ಅನ್ನ ಹಾಕಿದಷ್ಟು ಬಹುಶಃ ನಮ್ಮ ಕರ್ನಾಟಕದ ಗುರುಸ್ಥಲದ ಮಠಗಳಲ್ಲಿ ಕಡಿಮೆ. ಎಲ್ಲೋ ಒಂದು ಬಾಲಕಿ ಹಿರೇಮಠ ನಮಗೆ ಸಿಗ್ತತಿ, ಎಲ್ಲೋ ಒಂದು ಬಬಲೇಶ್ವರ ಗುರು ಗುರುಪಾದೇಶ್ವರ ಸ್ವಾಮಿಗಳ ಮಠ ಸಿಗ್ತತಿ, ಕಡಿಮೆನೆ, ಬಹುಶಃ ಸಂಖ್ಯೆ ಕಡಿಮೆನೆ. ಅದಕ್ಕೆ ವಿರಕ್ತರು ಭಾಳ ಕೆಲಸ ಮಾಡ್ಯಾರ. ಬಂತನಾಳದ ಸಂಗನಬಸವ ಸ್ವಾಮಿಗಳು ವಿರಕ್ತರೇ ಅವರು, ಎಂಥ ದೊಡ್ಡ ಕೆಲಸ ಮಾಡಿದ ಪುಣ್ಯಾತ್ಮ. ಬಹುಶಃ ಇವತ್ತು ಆ ಸ್ವಾಮಿಗಳು ಈ ಬಿಜಾಪುರದ ನಾಡಿಗೆ ಬರದೇ ಹೋಗಿದ್ರೆ ಇಲ್ಲಿ ನಿಜವಾಗಿ ಇನ್ನೂ ಶಿಕ್ಷಣದ ಕ್ರಾಂತಿ ಅಕ್ಕಿದ್ದಿಲ್ಲ. ಇವತ್ತು ವಿಜಯಪುರ ಇತಿಹಾಸದ ಪುಟದಲ್ಲಿ ಶಿಕ್ಷಣಕ್ಕೆ ಹೆಸರಾಗೈತೆ ಅಂದ್ರೆ ಅದು ಬಂತನಾಳದ ಸಂಗನಬಸವ ಸ್ವಾಮಿಗಳ ಪುಣ್ಯ. ನೋಡ್ರಿ, ಆ ಊರಿಗೆ ರೋಡ್ ಸಹಿತ ಇಲ್ಲದ ಜಾಗದಾಗ ಅವತ್ತಿನ ಕಾಲಕ್ಕೆ ಅಷ್ಟು ಬೆಳೆಸ್ತಾರೆ ಸ್ವಾಮಿಗಳಂದ್ರೆ ಒಬ್ಬ ಪ್ರವಚನಕಾರ ಆದಂಥ ಸ್ವಾಮಿಯಲ್ಲಿ ಎಷ್ಟು ಸಾಮರ್ಥ್ಯ ಇರ್ತದೆ, ಎಷ್ಟು ಶಕ್ತಿ ಇರ್ತದೆ ಅಂದರೆ ಅದು ಬಂತನಾಳದವ್ರು ನೋಡೇ ಕಲಿಬೇಕು. ಅದಕ್ಕೆ ಈ ಭಾಗದಿಂದ ಏನು ಸ್ವಾಮಿ ಬರ್ತಾರಲ್ಲ, ಭಾಳ ಬಿರುಸಿರ್ತಾರ ಅವ್ರು. ಅದಕ್ಕೆ ಇವತ್ತಿಗೂ ಕರ್ನಾಟಕದಾಗ ಎಲ್ಲರ ಮಠ ಖಾಲಿ ಆದ್ರೆ ಬಿಜಾಪುರ ಜಿಲ್ಲಾದವ್ರನ್ನ ಮಾಡ್ತಾರೆ. ಕೆಟ್ಟ ಬಿರುಸವ್ರು ಸ್ವಾಮಿಗಳು, ಕಚ್ಚಿ ಹಾಕಕ್ಕೂ ತಯಾರಿರ್ತಾರ, ಕುಸ್ತಿ ಹಿಡಿಯೋಕ್ಕೂ ತಯಾರಿರ್ತಾರ ಅವ್ರು, ಹೊಡೆದಾಟಕ್ಕೂ ನಿಂದಿರ್ತಾರ ಅವ್ರು ಸ್ವಾಮಿಗಳು. ಮತ್ತು ಹಂಗೆ ಬಾಳೆ ಮಾಡಿದ್ರಂತ ಗದಗಿನ ಜಗದ್ಗುರುಗಳು ವಾಂಡ್ ಗದಿನ್ಯಾಗ ಐವತ್ತು ವರ್ಷ ಗೆದ್ರವ್ರು. ಯಾಕಂದ್ರೆ ಅವ್ರ ಮಠಕ್ಕೆ ಬಂದಾಗ ಏನೂ ಇದ್ದಿದ್ದಿಲ್ಲ, ಹೆಸರಿಗೆ ದೇಶಗತಿ ಗೌಡ್ರ ಮನಿ, ಹೆಸರಿಗೆ ಹೆಸರಿಗೆ ದೇಶಗತಿ ಗೌಡ್ರ ಮನಿ ಹೆಂಡತಿ ಗೌಡಶಾನಿ, ಹೊರಗೆ ಬರ್ಬೇಕಾದ್ರೆ ಚಲೋದೊಂದು ಬಂಗಾರದ ದಾಗಿನ ಇರ್ತಿದ್ದಿಲ್ಲ ಅಂತಾರಲ್ಲ, ಹೆಸರು ದೊಡ್ಡದು ಕರೆ. ಆ ಮಠ ಶ್ರೀಮಂತ ಸಂಸ್ಥಾನದು. ಒಂದು ಕಾಲಕ್ಕೆ ಬ್ರಿಟಿಷರು ಸಹಿತ ಆ ಮಠಕ್ಕೆ ಸನದು ಕೊಟ್ಟಿದ್ರು. ತೋಂಟದ ಮಹಾಸ್ವಾಮಿಗಳವರು ಎಲ್ಲೆಲ್ಲಿ ಹೋಗ್ತಾರ ಅಲ್ಲೆಲ್ಲ ಹೆಸ್ಕಾರ್ಟ್, ಇವತ್ತು ನೀವು ಹೆಸ್ಕಾರ್ಟ್ ಅಂತೀರಿ, ಅವತ್ತು ಬ್ರಿಟಿಷರವ್ರಿಗೆ ಪ್ರೊಡಕ್ಷನ್ ಕೊಡ್ತಿದ್ರು ಅಂತಂದ್ರೆ ದೊಡ್ಡ ಲ್ಯಾಂಡ್ ಲಾರ್ಡ್ ಅವರು. ಬಹುಶಃ ನಮ್ಮ ಕರ್ನಾಟಕದಾಗ ಭಾಳಷ್ಟು ಮಠಗಳನ್ನು ಹೊಂದಿರತಕ್ಕಂಥ ನಿರಂಜನ ಪೀಠ ಅಂದ್ರೆ ಅದು ಯಡಿಯೂರು ಡಂಬಳ ಗದುಗಿನ ಪೀಠ, ಎರಡನೇದು ಚಿತ್ರದುರ್ಗದ ಪೀಠ, ಚಿತ್ರದುರ್ಗ ಮುರುಘಾ ಮಠ. ಇವು ಹೆಡ್, ಇವು ಹೆಡ್ ಆಫ್ the department ಅಂತಾರಲ್ಲ ಹಂಗೆ ಇವು. ಹಂಗೆ ಗದಗಿನ ಮಠ ಭಾಳ ದೊಡ್ಡದು. ಎಷ್ಟು ದೊಡ್ಡದು ಅಂತಂತಂದ್ರೆ ಆ ಗದಗಿನ ಮಠದ ಹಿಂದಿನ ಸ್ವಾಮಿಗಳನ್ನ ಸರಟೂರು ದೇಶಪಾಂಡೆ ಹೆಂಡತಿ ಬಂದು ಕೇಳಿಲ್ಲಂತ ಆ ಮಠದ ಸ್ವಾಮಿಗಳಿಗೆ, ಚರಮೂರ್ತಿಗಳಿಗೆ. ಏನು ಕೇಳಿಲ್ಲಂದ್ರೆ, ನನ್ನ ಗಂಡನ ಕಣ್ಣು ಬಂದ್ರೆ ನಾನು ನಿಮ್ಮ ಮಠಕ್ಕೆ ಭಾಳಷ್ಟು ಸ್ವಾ ಜಮೀನು ಕೊಡ್ತೇನೆ ಅಂದ್ಗುಟ್ಲೆಕನ, ಆಯಿತು ಅಂದ್ಗುಟ್ಲೆಕನ ಬರ್ತೈತೆ ಹೋಗುವ ಅಂದ್ರಂತವ್ರು. ಆಶ್ಚರ್ಯ ಅಂದ್ರೆ ಆಕಿನ ಗಂಡನ ಕಣ್ಣು ಬಂದವು. ಕಣ್ಣು ಬಂದ ಮೇಲೆ ಯಪ್ಪ ಮತ್ತು ಮಾತಾಡಿದ ಹೆಂಗೆ ನಾನು ನನ್ನ ಗಂಡನ ಕಣ್ಣು ಬಂದು ಬಿಟ್ಟಾವ, ಅದಕ್ಕೆ ನಿಮಗೇನು ಕೇಳ್ತೀರಿ ಕೇಳ್ರಿ ಅಂದ್ರೆ, ಯಾವ ನಿನ್ನ ಗಂಡಗೆ ಕಣ್ಣು ಬಂದಾವ ಆಗ ಅವನ ಮಠದ ದ್ವಾರ ಬಾಗಿಲ ಮ್ಯಾಗ ಹತ್ತಿಸು, ಅವನ ಕಣ್ಣು ಎಲ್ಲಿ ಮಠ ಕಾಣ್ತೈತಿ ಅಲ್ಲಿ ಮಠ ಅದನ್ನ ಮಠಕ್ಕೆ ಜಾಗ ಬಿಟ್ಟು ಕೊಡು ಅಂತ ಹೇಳಿದಾಗ ಆತ ಆ ದ್ವಾರ ಬಾಗಿಲ ಮ್ಯಾಗ ನಿಂತು ನೋಡಿದ, ಅದು ಎಲ್ಲಿ ಮಠ ಅಂದ್ರೆ ಹಾತಲಗಿರಿ ರೋಡಿನ ಮಠ ಜಾಗ ಕಾಣ್ತೈತಿ, ಅಲ್ಲಿ ಮಠ ಇವತ್ತಿಗೂ ಕಣ್ಮಾನೆ ಜಾಗ ಅಂತ ಕರೀತಾರೆ. ಗದಗಿನೊಳಗೆ ಮುನ್ಸಿಪಾಲ್ಟಿ ಬಿಟ್ಟರೆ ಎರಡನೇದು ನಮ್ಮ ತೋಂಟದಾರ್ಯ ಮಠದ ಆಸ್ತಿನ ದೊಡ್ಡದೈತಿ, ಭಾಳ ದೊಡ್ಡದು. ಎಷ್ಟು ಅಂದ್ರೆ ಮಠ ಇಲ್ಲಿದ್ರೆ ಹಂಗೆ ಹೋಗ್ಬೇಕು ಮೂರು ಕಿಲೋಮೀಟರ್, ಹಂಗೆ ಹಾತಲಗಿರಿ ಮಠ ಹೋಗ್ಬೇಕು, ಅಷ್ಟು ದೊಡ್ಡ ಶ್ರೀಮಂತ ಸಂಸ್ಥಾನ. ಆದರೆ ಹೇಳಿದ್ನಲ್ಲ, ಹೆಸರು ದೊಡ್ಡ ಗೌಡ್ಕಿ ಮನಿ, ಆದರೆ ಏನೂ ಇದ್ದಿದ್ದಿಲ್ಲ. ಮಠಕ್ಕೆ ಸ್ವಾಮಿಗಳು ಭಾಳ ದಡ್ಡರು ಬಂದುಬಿಟ್ರು, ಕೆಲಸ ಏನೂ ಆಗಲಿಲ್ಲ. ಪರಮಪೂಜ್ಯ ಮಹಾಸ್ವಾಮಿಗಳು ಬಂದಾಗ ಎಷ್ಟು ಬೆಳೆಸಿದ್ರು ಅಂತಂದ್ರೆ ನಟ್ಟು ಕಡಿದ್ರು, ಅದು ಗೊಬ್ಬರ ಹೇರ್ಕೊಂಡು ರಾತ್ರಿ ಎಲ್ಲರೂ ಮಕ್ಕೊಂಡಾಗ ಕೌದಿ ಹೊತ್ಕೊಂಡು ಟ್ಯಾಕ್ಟರ್ನ್ಯಾಗ ಕೂತು ಡಂಬಳಕ್ಕೆ ಹೋಗಿದ್ರಂತವ್ರು. ಬಹುಶಃ ಅವಾಗ ದಾರಿನ ಸರಿ ಇದ್ದಿದ್ದಿಲ್ಲ. ಹೊಲದಾಗ ಏರ್ಗಚ್ಚಿ ಹಾಕಿ ನಟ್ಟು ಕಡಿದ್ರು, ದ್ರಾಕ್ಷಿ ತೋಟ ಮಾಡಿದ್ರು, ದಾಳಿಂಬರಿ ತೋಟ ಮಾಡಿದ್ರು. ಮಡಿ ಹೊಲ ಅಂತ ಐತಿ ಡಂಬಳದಲ್ಲಿ. ಬಹುಶಃ ಮಡಿ ಹೊಲ ಅಂದ್ರೆ ಅದು ಮಡಿ ಹೊಲನ, ಅದು ಮಠದ ಬಿಟ್ರು ಸ್ವಾಮಿಗಳಲ್ಲಿ. ಎಟ್ಟಂದ್ರೆ ಗದಗ ಹೆಂಗೈತೆ ನೋಡಲಿಲ್ಲ ಒಂದು ಏಳು ಎಂಟು ವರ್ಷ ಅಷ್ಟು ದುಡಿದ್ರು. ಅದರ ಪರಿಣಾಮ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಗದಗಿನ ಮಠ ಬೆಳೀತಂದ್ರೆ, ಅವರು ಹೋದಾಗ ಒಂದು ತಂಬಿಗೆ ನೀರು ಕುಡಿಯಾಕೆ ಇದ್ದಿದ್ದಿಲ್ಲ, ಚರಿಗೆ ಇದ್ದಿದ್ದಿಲ್ಲ, ಸ್ನಾನ ಮಾಡಾಕ ಒಂದು ಚಲೋ ಕೊಡಪಾನ ಇದ್ದಿದ್ದಿಲ್ಲ, ಬಾವ್ಯಾಗ ಬಿಟ್ರೆ ಎಲ್ಲ ಕೊಡ ಸೋರಿ ಹೋಗಿಬಿಡ್ತಿತ್ತು, ಅಷ್ಟು ತೂತಿದ್ವು. ಗಡಿಗ್ಯಾಗ ಸಾರ, ಕೆರಸ್ಯಾಗ ರೊಟ್ಟಿ ತಂದು ನೀಡ್ತಿದ್ರು. ಹೆಸರು ನೋಡಿದ್ರೆ ಜಗದ್ಗುರು ಮಹಾಸಂಸ್ಥಾನ. ಏನೂ ಇದ್ದಿದ್ದಿಲ್ಲ. ಇಂಥ ಮಠದಾಗ ಸ್ವಾಮಿಗಳು ಅವ್ರ ಗುರುಗಳಾದ ಸಿಂದಗಿ ಪಟ್ಟದ್ದೇವರು ಮರ ಮರ ಮರಗಿದ್ರಂತ. ಏ ತಮ್ಮ ಗಿಣಿ ಸಾಕಿ ಹಾವಿನ ಬಾಯ ಕೊಟ್ಟಂಗಾತಲ್ಲೋ ನಿನ್ನಂದ್ರಂತವ್ರು. ಅಂದ್ರೆ ಶ್ರೀಮಂತ ಸಿಂದಗಿ ಪಟ್ಟದ್ದೇವರಿಗೆ ಭಕ್ತರು ಭಾಳ. ಬಿಜಾಪುರ ಜಿಲ್ಲಾದಾಗಿಂದ ಹಿಡ್ಕೊಂಡು ಅವರಿಗೆ ಹಾನಗಲ್ಲು ತಾಲೂಕು ಹಾವೇರಿ ಜಿಲ್ಲಾದಾಗ ಭಕ್ತರು ಭಾಳ ಭಾಳ ಪ್ರೀತಿ. ಪಟ್ಟದ್ದೇವ್ರು ಅಂದ್ರೆ ಸಿಂದಗಿ ಶಾಂತವೀರ್ ಪಟ್ಟದ್ದೇವರು, ಬಾಲ್ಕಿ ಹಿರೇಮಠದ ಪಟ್ಟದ್ದೇವರು. ಭಾಳ ನೆನೆಸ್ಬೇಕು ನಾವು ಈ ಇಬ್ಬರು ಪಟ್ಟದ್ದೇವ್ರನ್ನ. ಪಟ್ಟದ್ದೇವರಾಗಿದ್ದಿದ್ದಿಲ್ಲ ಅವರು. ಇನ್ನೊಂದು ಬಬಲೇಶ್ವರ ಪಟ್ಟದ್ದೇವರು ಭಾಳ ಸಾತ್ವಿಕರಿವರು, ಭಾಳ ಸಮಾಧಾನ ಶಾಂತಿಯವರು. ಎಷ್ಟು ಸಮಾಧಾನ ಅಂದ್ರೆ ಅವ್ರ ಜೀವಮಾನದಾಗ ಸಿಟ್ಟಿಗೆದ್ದಿಲ್ಲ ಅಂತವ್ರು ಯಾರಿಗೂ, ಹೆಂಗಾರ ಬದುಕಿರ್ಬೋದು ನೋಡ್ರಿ.
ಹೆಂಗಾರ ಬಾಳೆ ಮಾಡಿರ್ಬೋದು. ಇಷ್ಟು ಚಲೋ ಅವರು. ಅಂಥವ್ರು ಈ ಮರಿನ ಆ ಮಠಕ್ಕೆ ಕೊಡ್ಬೇಕಾದ್ರೆ ವಿಲಿ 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 ಒದ್ದಾಡಿಬಿಟ್ರು ಅವ್ರು. ನಾ ಕಲಿಸೀನಿ, ನನ್ನ ಮಠದ ಹಣೆ ಬಾರಿ ಏನಾಗಬೇಕು? ಈಗ ನೀವೊಂದು ಕನಸಿಟ್ಕೊಂಡು ಕುಂತಿರ್ತೀರಿ ಮಕ್ಕಳ ಮೇಲೆ, ಆ ಮಕ್ಕಳು ನಿಮ್ಮ ಕನಸಿನ ತಕ್ಕಂಗೆ ಬಿಟ್ಟು ಬೇರೆ ಹೋಗಿಬಿಟ್ರೆ ಎಷ್ಟು ತಂದೆ ತಾಯಿಗೆ ಅದು ಕೆಟ್ಟ ಅನಿಸಿಬಿಡ್ತೈತೆ ಅಂದ್ರೆ ಆಕಾಶನ ಮೈ ಮೇಲೆ ಬಿದ್ದಂಗೆ ಆಕತಿ. ಮುಗಿತಪ್ಪ ನನ್ನ ಜೀವನಿನ, ಏನಿಲ್ಲ ನೀನು ಏನು ಅರ್ಥನೇ ಇಲ್ಲ ಅಂತ ಬಿಡ್ತಾರೆ ಸಂಸಾರಿಕರು. ಬರೇ ಒಬ್ಬ ಮಗ ಒಬ್ಬ ಮಗಳ ಹಾದಿ ತಪ್ಪಿ ನಿಮ್ಮ ಆಸೆಗಳ ವಿರುದ್ಧ ಹೋಗಿಬಿಟ್ರೆ ನೀವು ಕೆಟ್ಟ ಮಾನಸಿಕ ರೋಗಿಗಳಾಗಿ ಜೀವನದಾಗ ಎಲ್ಲದರ ಬಗ್ಗೆ ಆಸಕ್ತಿ ಕಳ್ಕೊಂಡ್ಬಿಡ್ತೀರಿ. ಒಂದು ಸಮಾಜವನ್ನು, ಒಂದು ಮಠವನ್ನು ಮುನ್ನಡೆಸಬೇಕಾದಂಥ ಒಂದು ಮರಿ ಅದು ಇನ್ನೊಂದು ಮಠಕ್ಕೆ ಹಾರಿ ಹೋದಾಗ ಆ ಮಠದ ಸ್ವಾಮಿಗಳಿಗೆ ಅಷ್ಟು ನೋವಾಗಿರಬಾರದು. ವಿಲಿ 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 ಒದ್ದಾಡಿಬಿಟ್ರು, ಜಗಳ ತೆಗೆದ್ರವ್ರು. ಹುಡುಗಾಟಿಗೆ ಮಾಡ್ರೆ ಏನು ಮರಿ ಸಿಗ್ತಾವನ್? ಚಲೋ ಮರಿ ನಾವು ಕಲಿಸಿ ಬೆಳೆಸಿದ ಮರಿನ ನೀವು ತೊಗೊಂಡು ಹೋಗಿ ಮಾಡ್ತೀರಿ ಅಂದ್ರೆ, ಯಾಕಂದ್ರೆ ಮಠಕ್ಕೆ ಚಲೋ ಸ್ವಾಮಿಗಳು ಸಿಗೋದು ವಜ್ಜ, ಸಿಗದೇ ಇಲ್ಲ. ಇನ್ನು ಮುಂದಿನ ದಿನಮಾನದಾಗಂಕರು ಹಿಲಾಲ್ ಹಚ್ಚಿ ಹುಡುಕಾಡ್ಬೇಕು ಅವ್ರನ್ನ, ಸಿಗದೇ ಇಲ್ಲ. ಬಹುಶಃ ನಮ್ಮ ಇವರ ಕಾಲ ಲಾಸ್ಟ್ ಅಂತ ತಿಳ್ಕೊಂಬಿಡ್ರಿ ನೀವು. ಯಾಕಂದ್ರೆ ಕಾಲನೇ, ಯಾಕಂದ್ರೆ ಅಷ್ಟು ವಿಚಿತ್ರ ಕಾಲ ಬಂದಾವ. ನಾನು ಯಾರನ್ನಾರ ಈಗ ನೋಡಾಕತ್ತೀನಿ ಮರಿ ಸಿಕ್ಕರೆ ಮಾಡ್ಬೇಕಂತೇಳಿ, ಒಂದು ಸಿಗವಲು. ಅವಂಥವು ನೀ ಯಾಕೆ ಏನು ಸುಖ ಉಂಡಿಪ್ಪ ಅಂತ ನನ್ನ ಕೇಳ್ತಾರ ಅವ್ರು. ನೀನು ಆದಿ ಏನು ಸುಖ ಉಂಡಿ? ಅದಕ್ಕೆ ಸ್ವಾಮಿಗಳಿಗೆ ಸುಖ ಅನ್ನೋದು ಪೈಸೆ, ದುಃಖನೇ ತೊಂಬತ್ತೈದು ಪರ್ಸೆಂಟ್ ಅವ್ರಿಗೆ ಹೆಚ್ಚಿರ್ತದೆ. ಯಾಕಂದ್ರೆ ತಂತಿ ಮೇಲೆ ಸರ್ಕಸ್ ಮಾಡಿದಂಗೆ ಅವ್ರ ಜೀವನ. ಇಂಥದ್ರಲ್ಲಿ ಗದಗಿನ ಮಠಕ್ಕೆ ಅವರು ಸ್ವಾಮಿಗಳಾದರೂ ಹೆಸರು ದೊಡ್ಡದು ಬಂತು ಖರೆ, ಆದ್ರೆ ಮಾಡಿದ ಕೆಲಸ ಎಷ್ಟು ದೊಡ್ಡದಂದ್ರೆ ಇವತ್ತು L K G U K ಜಿಯಿಂದ M B B S ಮಠ ಒಂದು ನೂರು ಸಾಲಿ ಕಾಲೇಜುಗಳು ನಮ್ಮ ಮಠದ ಅಧೀನದಲ್ಲಿ ನಡೀತಾವೆ. ಒಂದು ವಿಶ್ವವಿದ್ಯಾಲಯ ಮಾಡುವಷ್ಟು ಕೆಲಸ ಗದಗಿನ ಮಠ ಮಾಡಿದೆ. ಎಷ್ಟು ಪುಸ್ತಕ ತಂದಾರ ಸ್ವಾಮಿಗಳಂದ್ರೆ ಇವತ್ತು ನಿಮ್ಮ ಬಿಜಾಪುರ ಜಿಲ್ಲಾದಾಗ ಲಿಂಗಾಯತರ ಮನೆ ಮನೆಯೊಳಗೆ ಯಾರಾದರೂ ದೊಡ್ಡ ದೊಡ್ಡ ಸುಬೇದಾರರು, ನಾಡಗೌಡರು ಇವ್ರು ಯಾರಾದರೂ ಹುಟ್ಟಿದ್ರೆ ಅವ್ರ ಇತಿಹಾಸ ಅವ್ರ ಮಕ್ಕಳಿಗೆ ಗೊತ್ತಿರ್ತೈತೋ ಇಲ್ಲೋ, ಮುಂದೆ ಒಂದು ಐವತ್ತು ವರ್ಷ ಬಿಟ್ಟು ಗದಗಿನ ಮಠಕ್ಕೆ ಹೋಗ್ರಿ, ನಿಮ್ಮ ವಂಶಾವಳಿ ನಿಮ್ಮ ಹಿಸ್ಟ್ರಿ ಎಲ್ಲ ಗದಗಿನ ಮಠದಾಗ ಸಿಗ್ತದೆ. ಮನೆ ಮನೆಯರ ಪುಸ್ತಕ B S Patil Managuli, B S Patil Syasanur ಎರಡು ಪುಸ್ತಕ ಬಿಡುಗಡೆ ಆದವು. ಇಂಥ ನೂರಾರು ಪುಸ್ತಕಗಳನ್ನು ಗದಗಿನ ಮಠದಲ್ಲಿ ಬಿಡುಗಡೆ ಮಾಡ್ಯಾರ. ಆರುನೂರು ಪುಸ್ತಕ ಪ್ರಿಂಟ್ ಮಾಡ್ಯಾರ. ಯೂನಿವರ್ಸಿಟಿ ಈಕ್ವಲ್ ಕೆಲಸ ಮಾಡ್ಯಾರ ಪುಸ್ತಕದಲ್ಲಿ ಗದಗಿನ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು. ಬಹುಶಃ ಅವ್ರು ನನ್ನ ವಯಸ್ಸಿನಾಗ ಇದೇ ಬಂತನಾಳಕ್ಕೆ ಪ್ರವಚನ ಮಾಡಕ್ಕೆ ಬಂದಾಗ ಸಂಗನಬಸವ ಸ್ವಾಮಿಗಳು ಇವ್ರು ಮಾತಾಡಿ ಕೆಳಗಳು ಹೋಗಿ ಅವ್ರನ್ನ ಮ್ಯಾಲೆ ಕರೆದ್ರಂತೆ. ಯಾವ ಊರು ಮರಿನಿ ಅಂದ್ರಂತೆ. ಇಲ್ಲ ನಾ ಸಿಂದಗಿ ಪಟ್ಟದೇವ್ರು ಮರಿನಿ ಅಂದ್ರಂತೆ. ನೀ ಏನು ಸಿಂದಗಿ ಮಠಕ್ಕೆ ಆಗೋದಿಲ್ಲ, ಹೋಗಿ ದೊಡ್ಡದಾಯ್ತು ನಿನಗಂತ ಚಪ್ರಸಿದ್ರಂತೆ. ಬಂತನಾಳ ಸ್ವಾಮಿಗಳು ನೀನು ನಮಗಿಂತ ಮುಂದೆ ಹೊಕ್ಕಿ ಹೋಗಪ್ಪ ಅಂದ್ರಂತ. ಬಹುಶಃ ಅವರ ಆಶೀರ್ವಾದನೋ ಏನೋ ಅವ್ರಿಗಿಂತಲೂ ಹೆಚ್ಚು ಕೆಲಸವನ್ನು ಪೂಜ್ಯ ಮಹಾಸ್ವಾಮಿಗಳು ಮಾಡಿದರು. ಇವತ್ತು ಇಂಥ ಮಠಕ್ಕೆ ನಾವು ಬಂದೀವಿ ಅಂತಂತಂದ್ರೆ ಆ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಯಿತು. ಆ ಜವಾಬ್ದಾರಿಯನ್ನು ನಾವು ಪೂರೈಸಬೇಕಾದದ್ದೊಂದು ಕರ್ತವ್ಯ. ಅದಕ್ಕಾಗಿ ಇಷ್ಟು ದಿವಸ ಅನೇಕ ವಿಚಾರಗಳನ್ನು ನೋಡಿದ್ದೇವೆ, ಅನೇಕ ವಿಚಾರಗಳನ್ನು ಕೇಳಿದ್ದೇವೆ. ಆದ್ರೆ ಕೊನೆ ವಿಚಾರ ಹೆಚ್ಚು ಏನು ಹೇಳ್ಬೇಕಂದ್ರೆ ನಮ್ಮಂಥ ಅನೇಕ ಸ್ವಾಮಿಗಳನ್ನು, ಇಂಥ ಕಲಾವಿದರನ್ನು, ಸಂಗೀತಗಾರರನ್ನು, ಅನೇಕರನ್ನು ಜೋಪಾನ ಮಾಡೋರು ಯಾರಂದ್ರೆ ನಿಮ್ಮಂಥ ಸಂಸಾರಿಕ ಭಕ್ತರು. ಅದಕ್ಕೆ ನಿಮ್ಮ ತಳ ಗಟ್ಟಿದ್ರೆ ನಮ್ಮ ಸ್ಲ್ಯಾಬ್ ನೆಟ್ಟಗಿರ್ತಾವ, ನಿಮ್ಮ ತಳ ಸಡ್ಲಾದ್ರೆ ನಮ್ಮ ಸ್ಲ್ಯಾಬ್ ಬಿದ್ದೋಕ್ಕವ.
ಅದಕ್ಕೆ ಭಕ್ತಕಾಯ ಮಮಕಾಯ ಕೂಡಲ ಸಂಗಯ್ಯ ಅಂತ ಭಕ್ತರ ಮುಖದರ್ಪಣದಲ್ಲಿ ನಾವು ಲಿಂಗ ಲಿಂಗವನ್ನು ಕಾಣಬೇಕು. ಸ್ವಾಮಿಯ ಮುಖದಲ್ಲಿ ನೀವೇನು ಕಾಣಬೇಕು? ದೇವನನ್ನು ಕಾಣಬೇಕು. ಅಂದ್ರೆ ಸ್ವಾಮಿ ಮತ್ತು ಭಕ್ತರ ಸಂಬಂಧ ಅದು ಊದಿನ ಕಡ್ಡಿ ಬಿಟ್ಟು ಹೊಗೆ ಬ್ಯಾರೆ ಮಾಡಕ್ಕೆ ಬರೋದಿಲ್ಲ, ಹೊಗೆ ಬಿಟ್ಟು ಊದಿನ ಕಡ್ಡಿ ಬ್ಯಾರೆ ಮಾಡಕ್ಕೆ ಬರೋದಿಲ್ಲ, ಹೂ ಬಿಟ್ಟು ಅದ್ರ ವಾಸನೆ ಬ್ಯಾರೆ ಮಾಡಕ್ಕೆ ಬರೋದಿಲ್ಲ, ವಾಸನೆ ಬಿಟ್ಟು ಅದ್ರ ಹೂ ಬ್ಯಾರೆ ಮಾಡಕ್ಕೆ ಬರೋದಿಲ್ಲ. ಎರಡೂ ಒಂದೇ ಥರದಲ್ಲಿ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಬದುಕಬೇಕಾಗಿದೆ. ಹಾಗಾದ್ರೆ ನಮ್ಮನ್ನೆಲ್ಲವನ್ನ ಜೋಪಾನ ಮಾಡೋರು, ಕಷ್ಟ ಸುಖದಲ್ಲಿ ನಮಗೆ ಬೆಂಗಾಳಿಯಾಗಿ ನಮ್ಮನ್ನು ಹೊತ್ತು ಮೆರೆಸೋರು, ಮನೆಯಾಗಿನ ಮಕ್ಕಳಕ್ಕಿಂತಲೂ ಹೆಚ್ಚು ಜೋಪಾನ ಮಾಡೋರು ಯಾರಂದ್ರೆ ಅದು ಸಂಸಾರಿಕರು. ಅದಕ್ಕೆ ಸಂಸಾರಿಕರ ಬಗ್ಗೆ ಹೇಳದವಾದ್ರೆ ಈ ಪ್ರವಚನ ಅಪೂರ್ಣ ಆಗ್ತದೆ. ಅದಕ್ಕೆ ಕೊನೆಗೆ ತೊಗೊಂಡಿಟ್ಕೊಂಡಿನಿ ಅದನ್ನು, ನೀವು ಗಟ್ಟಿರಿಪ್ಪ. ಅದಕ್ಕೆ ಗೃಹಸ್ಥಾಶ್ರಮ ಶ್ರೇಷ್ಠ ಅಂತ ಪ್ರತಿಪಾದನೆ ಮಾಡಬೇಕಾದಂಥ ವಿಷಯ ಅನಿವಾರ್ಯವಾಗಿ ಇವತ್ತು ನನ್ನ ಪಾಲಿಗೆ ಬಂದಿದೆ. ಭಾಳತ್ತಿನ ಮಠ ಏನು ಹೇಳಲ್ಲ, ನಿಮ್ಮದೇ ಹೇಳ್ತೇನೆ. ನಮ್ಮದಂಕರು ಊರು ಸುಟ್ರು ಹನುಮಪ್ಪ ಹೊರಗನೋ ಹೊರಗಿದ್ದವ್ರು. ಬಹುಶಃ ಈ ಜಾಗದಾಗ ಹೆಚ್ಚು ಕಡಿಮೆ ಎಲ್ಲರೂ ಲಗ್ನ ಆದವರ ಅದಿರಿ, ಲಗ್ನ ಆದವರು ಅದಿರಿ. ಮತ್ತು ಪ್ರಾರಂಭಕ್ಕೆ ಇವ್ರು ಹೆಚ್ಚಿದ್ರು, ಮುಕ್ತಾಯದ ಹಂತ ಬಂದಾಗ ಅವನ ಸೈಡ್ ಹೊಡೆದು ಇವ್ರು ಬಂದರು. ಯಾಕಂದ್ರೆ ಅದು ಏರ್ತು. ಈ ಈ ವೇದಿಕೆ ಕಾರ್ಯಕ್ರಮ ಅಂದ್ರೆ ನಾನು ಅವುಗಳ ಇಲ್ಲ ಅಂತಿದ್ದೆ, ಅಪ್ಪುಗಳ ಹೆಚ್ಚದಾರ ಅಂತಿದ್ದೆ. ಆದ್ರೆ ಅಪ್ಪುಗಳ ಸಂಖ್ಯೆ ಕಡಿಮೆ ಆಯ್ತು, ಅವುಗಳ ಸಂಖ್ಯೆ ಏರ್ಕೊಂತ ಹೋತು. ಎಲ್ಲಿದ್ರು ಅದು ತನ್ನ ಡಿಗ್ರಿ ಕಾಯ್ಕೊಂತೈತೆ ಅದು ಯಾವಾಗಲೂ, ಅದು ಮುಂದೆ ಅದು ಪ್ರವಚನಕ್ಕೆ. ಅದು ಆಶ್ಚರ್ಯ ಅಂದ್ರೆ ಒಂದು ಊರೊಳಗೆ ಒಂದು ಹೆಣ್ಮಕ್ಳು ಸಂಘ ಮಾಡ್ಕೊಂಡಿದ್ರಂತೆ. ಎಂಥ ಸಂಘ ಮಾಡ್ಕೊಂಡಿದ್ರಂದ್ರೆ ಯಾರಾದ್ರೂ ಅವ್ರಿಗೆ ಹೊಸ ಸೊಸಿ ಬಂದ್ರೆ ಆಕಿನ ತಮ್ಮ ಸಮಾಜದಾಗ ಸೇರಿಸ್ಕೊಂಡ್ಬಿಡೋದು. ಏನಂದ್ರೆ ನಾವು ಯಾರು ಗಂಡುಗಳ ಮಾತು ಕೇಳಂಗಿಲ್ಲ. ಹಂಗೆ ಸುಮ್ಮನೆ ಕತೆ ಹೇಳ್ತೀನಿ. ಮತ್ತೆ ಏನಿದ್ರು ನಮ್ಮ ಮಾತು ಅವ್ರು ಕೇಳ್ಬೇಕು, ನಾವು ಹೇಳಿದಂಗನ ಅವ್ರು ನಡ್ಕೋಬೇಕು. ಏನು ಹಿರಿಯತನ ಇದ್ರು ನಾವು ಮಾಡೋರು. ಯಾರ್ದಾರ ಮ್ಯಾಗ ಏನಾರ ದಬ್ಬಾಳಿಕೆ ಆದ್ರೆ ನಮ್ಮ ಮಹಿಳಾ ಸಮಿತಿಗೆ ತಿಳಿಸೋದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಅದನ್ನು ಎದುರಿಸೋದು. ಹಿಂಗಾಗಿ ಆ ಊರಾಗ ಎಲ್ಲ ಕಮಿಟಿ, ಬ್ಯಾಂಕು, ತ್ರಿಜೂರಿ, ಪಂಚಾಯತಿ, ಸೊಸೈಟಿ ಎಲ್ಲ ಅವ್ರ ಕೈಯಾಗ ಹೋಗ್ಬಿಟ್ಟಿದ್ವು. ಇವ್ರೇನು ಮಾಡೋದಂದ್ರೆ ಏನು ಕೊಸ ಅನ್ನಂಗಿಲ್ಲ, ಸರ್ದ್ನಿಲ್ಲ ಅಂದ್ರೆ ಅದು ಮಹಿಳಾ ಸಮಿತಿಯಾಗಿ ಚರ್ಚೆ ಆಕಿತ್ತಂತ. ಹಿಂಗಾಗಿ ಆ ಊರಿನ ಎಲ್ಲ ಗಣ ಮಕ್ಕಳಿಗೆ ಭಾಳ ಕೆಟ್ಟ ಅನಿಸ್ಬಿಡುತ್ತಂತ. ನಾವು ಹುಟ್ಟಿನೂ ಏನು ಸಾರ್ಥಕ ಆದಂಗಾತು, ನಮ್ಮ ನಮ್ಮ ಮನ್ಯಾಗ ನಮ್ಮ ನಮ್ಮ ಹೆಂಡತಿನ ನಮ್ಮ ಮಾತು ಕೇಳೋದಿಲ್ಲ ಅಂತಂದ್ರೆ ನಾವ್ಯಾಕೆ ಇನ್ನು ಇದು ಇದು ಬದುಕ್ಯಾರ ಏನು ಪ್ರಯೋಜನ ಅಂತ ವಾಪ ಒಂದಂತ. ಹಂಗಾರೆ ಮೀಟಿಂಗ್ ಎಲ್ಲಿ ಮಾಡೋನು? ಊರು ಹೊರಗೆ ಒಂದು ಮಠ ಐತಿ, ಮಠದಾಗ ಮೀಟಿಂಗ್ ಮಾಡೋನು. ಮಠಕ್ಕೆ ಸ್ವಾಮಿಗಳು ಕೇಳಕ್ಕೆ ಹೋದ್ರಂತ, ಅಜ್ಜರ ಹೆಂಗೋ ನಿಮ್ಮದು ಊರು ಬಿಟ್ಟು ದೀಡ್ ಕಿಲೋಮೀಟ್ರ್ ದೂರ ಐತಿ, ಅದಕ್ಕೆ ನಾವೆಲ್ಲರೂ ಮೀಟಿಂಗ್ ಮಾಡ್ಬೇಕಂತ ಮಾಡೀವಿ. ಯಾಕಂದ್ರೆ ನಮ್ಮ ಮೇಲೆ ಭಾಳಷ್ಟು ತೊಂದರೆ ಆಗಕತ್ತೈತಿ. ಮನೆ ಮನೆಯಾರ ಇವ್ ಲಗ್ನ ಆಗ್ಯಾನ, ಇವನ್ ಹೆಂಡ್ತಿ ಲತ್ತಿಕೊಂಡು ತೊಗೊಂಡು ಹೊಡೆದಾಳ. ಮನೆ ಮನೆ ನೀವ ಲಗ್ನ ಆಗ್ಯಾಣ, ಇವನು ಏನು ತೆಕ್ಕರು ಹೇಳಂದ್ರೆ ಹೇಳ್ಬೇಕು, ಕುಂದ್ರಂದ್ರೆ ಕುಂದ್ರಬೇಕು, ಇವ ಹೊತ್ತಿಗೆ ಸರಿಯಾಗಿ ಮನೆಗೆ ಹೋಗ್ಬೇಕು. ಈ ಪರಿ ತ್ರಾಸ ಆಗಕತ್ಬಿಟ್ಟತಿ. ಅದಕ್ಕೆ ಇನ್ನು ನಾವು ಹಿರಿಯರು ಅದನ್ನ ಹಿಂಗೆ ಬಿಟ್ರೆ ಇದು ಇನ್ನೂ ಏನೇನೋ ಆಕತಿ. ಅದಕ್ಕೆ ಈಗ ನಾವು ಸರಿಪಡಿಸ್ಬೇಕಂತ ಮಾಡೀವಿ. ಅದಕ್ಕೆ ಸ್ವಾಮಿಗಳಂದ್ರಂತ ನಾ ಏನು ಮಾಡ್ಬೇಕು ಹೇಳ್ರಿ ಅಂದ್ರೆ, ಏನೇ ಇಲ್ಲ, ಸ್ವಲ್ಪ ಮೀಟಿಂಗ್ ನಡಿತೈತಿ, ನೀವು ಬಂದು ನಾಲ್ಕು ಮಾತು ನಮ್ಮ ಪರವಾಗಿ ಹೇಳ್ಬೇಕಂದ್ರೆ ಮಠದಾಗಿರೋ ಅಂದ್ರೆ ಇರ್ತೀನಿ, ಆದ್ರೆ ನಿಮ್ಮ ಪರವಾಗಿ ಮಾತ್ರ ನಾ ಮಾತಾಡೋದಿಲ್ಲ ಅಂದ್ರಂತ.
ನಿಮ್ಮ ಪರವಾಗಿ ನಾ ಏನಾರ ಮಾತಾಡಿದೆ ಅಂದ್ರೆ ನಾಳೆ ನನ್ನ ಮಠಕ್ಕೆ ಕಜ್ಜಾಯ ಬಂದ್. ಅದಕ್ಕೆ ಬೇ ಅಂದ್ರೆ ಇನ್ನು ನಿಮ್ಮನ್ನ ನಾಲ್ಕು ಮಾತು ಬೈತೀನಿ, ಆದ್ರೆ ನಿಮ್ಮ ಪರವಾಗಿ ಹೇಳೋದಿಲ್ಲ. ಮತ್ತು ನಿಮ್ಮ ಮಠದಾಗ ಮೀಟಿಂಗ್ ಮಾಡಾಕರ ಜಾಗ ಕೊಡ್ರಿ ಅಂದ್ರಂತ, ಅದನ್ನ ಮೊದಲು ಕೇಳಬೇಡ್ರಿ ಅಂದ್ರಂತ. ಇಲ್ಲ ನಾ ಎಲ್ಲರ ಅನುಷ್ಠಾನಕ್ಕೆ ಹೋಗಿ ಕುಂದಿರ್ತೀನಿ, ನಾ ಇಲ್ದಾಗ ನೀವು ಮಾಡ್ಕೊರಿ ಅಂದ್ರಂತ. ಅಂದ್ರೆ ಅವ್ರಿಗೂ ಎಷ್ಟು ಹೆದರಿಕಿರ್ಬೇಕು ನೋಡಿ ಸ್ವಾಮಿಗಳಿಗೆ. ಕೊನೆಗೆ ಊರು ಬಿಟ್ಟು ಅಡವ್ಯಾಗಿನ ಹನುಮಂತವ್ರ ಗುಡಿಯಾಗ ಮೀಟಿಂಗ್ ಕರೆದ್ರಂತ. ಎಲ್ಲಿ ಬೇಡ ಬೇಡ ನಡ್ಲಿ ಅಂತ, ಊರಾಗ ಮಾಡಿದ್ರೆ ಬಂದು ಹೊಡಿತಾರೆ ಅಂತೇಳಿ ಅಲ್ಲಿ ಮೀಟಿಂಗ್ ಇಟ್ರಂತ. ಅಲ್ಲಿ ಮೀಟಿಂಗ್ ಇಟ್ಟಂಥ ಸಂದರ್ಭದಾಗ ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಅಹವಾಲುಗಳನ್ನು ಹೇಳ್ಕೊಳಕತ್ತಾಗ ಒಬ್ಬ ಮುದುಕ ಈ ಕಡೆ ಸರದು ಕುಂತಿದ್ನಂತ. ಸರದು ಕುಂತಂಥ ಸಂದರ್ಭದೊಳಗೆ ಯಾರ ಹಿರಿಯಾರನ್ನ ಮಾಡೋಣ ಅಂತ ಚಿಂತೆ ಹತ್ತಂತ ಅಲ್ಲಿ ಎಲ್ಲರೂ ಅಲ್ಲೇ ಅಂತಾರಂತ ಮುಂದುವರೆಗೆ. ಯಾರ ಯಜಮಾನ್ರಾಗಿಬಿಟ್ರೆ ಇನ್ನು ಮನ್ಯಾಗ ಹೋದ್ರೆ ಇನ್ನು ಗದ್ಲೆ ಹೇಳ್ತಾವ, ಮತ್ತೆ ಇನ್ನೇನು ಒಂದಕ್ಕೊಂದು ಒಂಬತ್ತಕ್ಕವ ಅಂದ್ ಗುಟ್ಲೇಕನ ಆ ಮುದುಕನ ಏ ಇಟ್ಟಾಕೊಂದ ಮಂದಿ ನಾವು ಅದೀವಿ ಅಂದ್ರು ನೀವು ಒಬ್ಬನ ಹೋಗಿ ದಂಡಿಗೆ ಕುಂತಿ ಅಂದ್ರೆ ನೀನೇ ಇದಕ್ಕೆ ಲೀಡರ್ ಆಗಕ್ಕೆ ಹೋಗಿ ಅಂದ್ರೆ ಅವ ಅಂದಂತ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾಳೆ ಇಲ್ಲಿ ಮೀಟಿಂಗ್ ಐತೆ ಅನ್ನೋದು ಗೊತ್ತಾಗೈತೆ ಅವ್ರಿಗೆ. ಅದಕ್ಕೆ ನಾನು ಏನು ಹೇಳಿ ಕಳ್ಸಾಳ, ಮೊದಲ ವಯಸ್ಸಾಗ್ಯಾವ ನಿಮಗೆ ಗದ್ದಲ್ದಾಗ ಹೋಗಿ ಸಿಕ್ಕೋಬೇಡ್ರಿ, ಸಿಕ್ಕಿಗೆ ಕಿಂದಗಡೆ ಸತ್ತು ಗಿತ್ತೀರಿ, ಒಟ್ಟು ದಾರಿ ಹಿಡಿದು ಅತ್ತಾಗ ಆರಿಗೆ ಕುಂದ್ರಿ ಅಂತ ಹೇಳ. ಅದಕ್ಕೆ ನಾ ಇತ್ತ ಕುಂತೀರಿ. ಅದು ಅವಂಗ ಉಳ್ದವ್ರಿಗೆಲ್ಲರಿಗೂ ವಿಚಿತ್ರ ಆಗಿಬಿಡ್ತಂತ. ಹಂಗಾರೆ ನೀ ಅಪ್ಪಣೆ ತೊಗೊಂಡ ಬಂದೆ ಏನಂದ್ರಂತ. ಹೌದಪ್ಪ ನಾ ಅಪ್ಪಣೆ ತೊಗೊಂಡ ಬಂದೀನಿ. ಹಂಗಾರೆ ಮುಂದೆ ಅಂದ್ರಂತ ಯಾವನೋ ಒಬ್ಬ ಆ ಭಾಗದಾಗ ದನಕಾಯಿ ಹುಡುಗ ಬಂದು ಹೇಳಿದಂತ, ನೀವು ಮೀಟಿಂಗ್ ಮಾಡಾಕತ್ತಿದ್ದು ಊರಾಗ ಗೊತ್ತಾಗೈತಿ, ಅವರೆಲ್ಲರೂ ಬರಾಕತ್ತಾರ ಕೈಯಾಗ ಸಿಕ್ಕದ್ದು ತೊಗೊಂಡಂತ ಹೇಳಿದ ಹುಡ್ಲಕ್ಕನ ಎಲ್ಲರೂ ದಿಕ್ಕಾಪಾಲಾಗಿ ಎದ್ದು ಹೋಗ್ಬಿಟ್ರಂತ, ಓಡಿ ಹೋಗ್ಬಿಟ್ರಂತ. ಆದ್ರೆ ಆ ಹುಡುಗ ನಗಾಕತ್ನಂತ, ಅಲ್ಲಪ್ಪ ಇಟ್ಟು ಹರೇಡಿ ಮೀಟಿಂಗ್ ಮಾಡ್ತೀರಿ, ಬರಾಕತ್ತಾರ ಅನ್ನೋ ಸುದ್ದಿ ಕೇಳಿ ನೀವು ಹೋದ್ರಲ್ಲ ಅಂದ್ ಗುಟ್ಲೆಕ್ಕನ ಹೊಳ್ಳಿ ಬಂದು ನೋಡ್ತಾರಂತ. ಎಲ್ಲರೂ ಹೋಗಿದ್ರಂತ. ಮಲ್ಲಪ್ಪನ ಒಬ್ಬ ಗಾಡಿ ಕುಂತಿದ್ದಂತ, ಗದಿಗಿನಜ್ಜವ್ರು ಹೇಳ್ತಿದ್ರು ಈ ಈ ಘಟನೆಗಳನ್ನೆಲ್ಲ. ಕುಂತಿದ್ನಂತ. ಅವ್ನು ದನಕ ಹುಡುಗನ ಬೇದ್ರಂತ, ಏನು ಮಂಗೆ ಇದಿಲ್ಲ ನೀನು ಹಿಂಗನೇ ಹೇಳೋದು, ನೀ ನೋಡಲ್ಲ ಬಿದ್ಕೊಂತ ಎದ್ಕೊಂತ ಮೊಣಕಾಲ ಕೆತ್ತಿದ್ದು ನಮ್ಮ ಅವ್ರು ಅಂದ್ರಂತ. ನಾವೆಲ್ಲರೂ ಅವ್ರು ಬರ್ತಾರ ಅಂತ ಕೇಳಿ ಹೆದರಿ ಓಡಿ ಹೋಗಿವಿ, ಧೈರ್ಯದಿಂದ ಇವ ಕುಂತಾನಂದ್ರೆ ಇವನ ಲೀಡರ್ ಮಾಡೋದಂದ್ರಂತ. ಅವನು ಎಬ್ಸಕ್ಕೆ ಹೋದ್ರಂತ ಹೋಗೇ ಬಿಟ್ಟಿದ್ನಂತ. ಅಂದ್ರೆ ಈ ಕತೆ ಯಾಕೆ ಹೇಳ್ತೀನಿ ಅಂತಂತಂದ್ರೆ, ಸಂಸಾರ ಧರ್ಮದೊಳಗೆ ಸ್ತ್ರೀ ಅನ್ನುವಂಥವಳು ಭಾಳಷ್ಟು ಗಟ್ಟಿಯಾಗಿ ತನ್ನ ನೀತಿ, ತನ್ನ ಚಾರಿತ್ರ್ಯ, ತನ್ನ ಸರಳತೆಯನ್ನು ಇಟ್ಟುಕೊಂಡ್ರೆ ಯಾವ ಪುರುಷನಾದರೂ ಅವಳಿಗೆ ಬಾಗುತ್ತಾನೆ ಅನ್ನುವಂಥ ಒಂದು ಯುಕ್ತಿ ಇದರೊಳಗೆ. ಅದಕ್ಕೆ ಸಂಸಾರ ಕನಿಷ್ಠ, ಸನ್ಯಾಸ ಹೆಚ್ಚು ಅಂತ ಅನಬೇಡ್ರಿ ಅಂತ ಹೇಳ್ತಾರೆ ನಮ್ಮ ಶರಣ. ಯಾರು ಹೇಳ್ತಾರೆ ಹೇಳ್ರಿಪ್ಪ ಹಂಗಾರ? ಪ್ರಪಂಚದೊಳಗೆ ಸನ್ಯಾಸ ಅದ ಶ್ರೇಷ್ಠ ಅಂತ ಹೇಳಿದಂಥ ಧರ್ಮಗಳದಾವ್. ಆದ್ರೆ BASAVANNAನವರು ಸನ್ಯಾಸ ಧರ್ಮ ಶ್ರೇಷ್ಠ ಅಂತ ಹೇಳಲಿಲ್ಲ, ನಿಮ್ಮನ್ನೆಲ್ಲ ಹೊತ್ತು ಜೋಪಾನ ಮಾಡುವಂಥ ಸಂಸಾರ ಧರ್ಮ ಶ್ರೇಷ್ಠ ಅಂತ ಹೇಳಿ ಸಂಸಾರಿಕರಿಗೆ ಅವಕಾಶ ಕೊಟ್ಟರು. ಅದರ ಪರಿಣಾಮ ಹನ್ನೆರಡನೇ ಶತಮಾನದ ಶರಣರ ಹಿಸ್ಟ್ರಿ ತೆಗೆದು ನೋಡ್ರಿ, ಎಷ್ಟು ಮಂದಿ ನಿಮಗೆ ಸ್ವಾಮಿಗಳು ಸನ್ಯಾಸಿಗಳು ಲಗ್ನ ಆಗಲಾರ್ದವ್ರು ಸಿಗ್ತಾರ. ಒಂದನೇದ್ದು ಚನ್ನಬಸವಣ್ಣ, ಎರಡನೇದ್ದು ಸೊನ್ನಲಿಗೆ ಸಿದ್ದರಾಮರು, ಮೂರನೇದವರು ಅಲ್ಲಮ ಪ್ರಭುನು ಲೆಕ್ಕದಾಗ ಇಟ್ಕೋರು, ನಾಲ್ಕನೇದವರು ಅಕ್ಕ ಮಹಾದೇವಿ, ಮೊದಲಾಗಿದ್ಲು ಹಿಂದಗಡೆ ಬಿಟ್ಟು ಬಂದರು, ತ್ಯಾಗ ಮಾಡಿದ್ರು, ಹ್ಞೂ ಅವ್ರನ್ನೂ ಹಿಡ್ಕೊರ್ರಿ. ಇನ್ನು ಐದನೇದವರು ಯಾರ ನೆನಪಕ್ಕಾರ ನಿಮ್ಗೆ? ಬೊಂತಲಾದೇವಿ ಕಾಶ್ಮೀರದಿಂದ ಬರ್ತಾಳೆ. ಹೌ, ಬೊಂತಲಾದೇವಿ ಅವರೊಬ್ರು. ಅದ ನಾ ಎಣಸಾಕತ್ರ ನಮ್ಮ ಕೈಯೇನು ಕಾಲಾಗೇನು ಬೆರಳು ಎಷ್ಟು ಅದಾವ, ಆ ಅವು ಹೆಚ್ಚಕ್ಕವ, ಅವ್ರ ಸಂಖ್ಯೆ ಕಡಿಮೆ ಆಕತಿ. ಅಂದ್ರೆ ಎಲ್ಲರೂ ಲಗ್ನ ಆದವ್ರ ಇದ್ರು ಹನ್ನೆರಡನೇ ಶತಮಾನದಾಗ. ಸ್ವಾಮಿಗಳ ಸಂಖ್ಯೆ ಕಡಿಮೆ ಇತ್ತು. ಅದಕ್ಕೆ ಶರಣ ಧರ್ಮ ಸಂಸಾರಿಕರು ಕಟ್ಟಿದ ಧರ್ಮ. ಅದನ್ನು ಕಟ್ಟಿದ ಮೇಲೆ ನಮ್ಮಂಥವ್ರ ಕೈಯಾಗ ನೋಡ್ಕೊಂಡು ಹೋಗಕ್ಕೆ ಕೊಟ್ಟಿರಿ. ಇದಕ್ಕೆ ನಿಜವಾದ ವಾರಸುದಾರ ಯಾರಂದ್ರೆ ಸಂಸಾರಿಕರು. ಸಂಸಾರಿಕರು ಅದನ್ನು ಒತ್ತಿ ಹೇಳ್ಬೇಕಾಗಿತ್ತು. ಅದಕ್ಕೆ ನೀವು ಚಲೋ ಇದ್ರೆ ಮಠಗಳು ಚಲೋ ಇರ್ತಾವ, ಕುಟುಂಬಗಳ ಚಲೋ ಇದ್ರೆ ಓಣಿಗಳು ಚಲೋ ಇರ್ತಾವ, ಓಣಿಗಳು ಚಲೋ ಇದ್ರೆ ಊರುಗಳು ಚಲೋ ಇರ್ತಾವ, ಊರುಗಳು ಚಲೋ ಇದ್ರೆ ಇವತ್ತು ಜಿಲ್ಲೆ ರಾಜ್ಯಗಳು ಚಲೋ ಇರ್ತಾವ. ಎಲ್ಲಿ ಕುಟುಂಬದಲ್ಲಿ ಗದ್ದಲ ಹೇಳ್ತಾವ ಅಲ್ಲಿ ವಾತಾವರಣ ಕೆಡ್ತಂತ ಹೇಳಿ ಅದಕ್ಕೆ ಸಂಸಾರ ಧರ್ಮ ಹೆಂಗಿರಬೇಕು, ಸತಿಪತಿಗಳು ಹೆಂಗಿರಬೇಕು, ಸಂಬಂಧಗಳು ಹೆಂಗಿರ್ಬೇಕಂತ ತಿಳಿದು ಇವತ್ತು ನಾವು ಅದ್ರ ಬಗ್ಗೆ ಅನೇಕ ವಿಚಾರಗಳನ್ನು ಇಲ್ಲಿ ನೋಡಬೇಕಾಗಿದೆ. ನಮ್ಮ ಮತಿಗೆ ನಿಲುಕಿದಷ್ಟು ವಿಚಾರನ ನೋಡಬೇಕಾಗಿದೆ. ಯಾರೋ ಹೇಳಿಬಿಟ್ರು ಸಂಸಾರ ಧರ್ಮ ಭಾಳ ಕೆಟ್ಟ, ಯಾಕಂದ್ರೆ ಅಲ್ಲಿ ಸಂಸಾರ ಅಂತಂತಂದ್ರೆ ಅಲ್ಲಿ ಮಾಯಾ ಇರ್ತೈತಿ, ಅಲ್ಲಿ ಯಾವಾಗಲೂ ದುಃಖನ ಹೆಚ್ಚಿರ್ತೈತಿ, ರೋಗಗಳು ಹೆಚ್ಚಿರ್ತಾವ, ದುಡುತ್ ಹೆಚ್ಚಿರ್ತೈತಿ, ಸನ್ಯಾಸನ ಶ್ರೇಷ್ಠ ಅಂತ ಹೇಳಿದ್ರು. ಹೌದು, ಹಂಗಾರೆ ಎಷ್ಟು ಮಂದಿ ಸನ್ಯಾಸಿಗಳಾಗವ್ರು? ಜರ್ ಕಡ್ತಾ ಎಲ್ಲಾರು ಸನ್ಯಾಸಿಗಳಾದ್ರ ಏನಾಕತಿ ಜಗತ್ತಿನ ಪರಿಸ್ಥಿತಿ ವಿಚಾರ ಮಾಡ್ರಿ. ಬುದ್ಧ ಮೋಕ್ಷಕ್ಕಾಗಿ ಸನ್ಯಾಸವನ್ನು ಬೋಧಿಸಿದ. ಹೇಳೋ ಮಾತು ಭಾಳ ಕತ್ತಿನಿಂದ ಕೇಳ್ಬೇಕ. ಬುದ್ಧ ಮೋಕ್ಷವನ್ನು ಪಡ್ಕೋಬೇಕಾದ್ರೆ ಸನ್ಯಾಸ ಧರ್ಮವನ್ನು ಬೋಧಿಸಿದ. ಅಷ್ಟ ಅಲ್ಲ, ಸಂಘಾರಾಮಗಳನ್ನು ಕಟ್ಟಿದ, ಶರೀರ ಪೋಷಣೆಗಾಗಿ ಕೈಯಾಗ ಬಿಕ್ಕಿ ಕೊಟ್ಟ. ಅಂದ್ರೆ ಬುದ್ಧ ಬಿಕ್ಕುಗಳು ಇವತ್ತಿಗೂ ಬೇಡ್ತಾರ. ಲಂಕಾದಾಗ ನೋಡ್ರಿ, ಜಪಾನದಾಗ ನೋಡ್ರಿ, ಚೀನಾದಾಗ ನೋಡ್ರಿ, ಅವ್ರ ಕೈಯಾಗ ಒಂದು ಇದೇ ಇರ್ತೈತಿ, ಬುದ್ಧ ಬಿಕ್ಕುಗಳಂತ ಬರ್ತಾರೆ ನೋಡ್ರಿ. ಎಷ್ಟು ಕಟ್ಟನಿಟ್ಟು ಬ್ರಹ್ಮಚರ್ಯ ಹೇಳಿದ ಬುದ್ಧ ಅಂದ್ರ ಮೋಕ್ಷವನ್ನು ಪಡ್ಕೋಬೇಕಾದ್ರೆ ಅತ್ಯಂತ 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 ಬ್ರಹ್ಮಚರ್ಯ ಪಾಲಿಸಬೇಕಂದ. ಅತಿಯಾದ ಬ್ರಹ್ಮಚರ್ಯವನ್ನು ಹೇಳಿದರ ಪರಿಣಾಮ ಬೌದ್ಧ ಧರ್ಮ ಡೆವಲಪ್ಮೆಂಟ್ ಆಗಲಿಲ್ಲ, ಕತ್ತರಿಸ್ಕೊಂಡು ಬಿದ್ದು ಈ ದೇಶವನ್ನು ಬಿಟ್ಟು ಹೋಗ್ಬಿಡ್ತದೆ ನೋಡ್ರಿ. ಯಾರು ಅತಿಯಾದ ಬ್ರಹ್ಮಚಾರ್ಯನ ಶ್ರೇಷ್ಠ ಅಂತ ಪಾಲಿಸ್ತಾರ, ಯಾರು ಅತಿಯಾದ ಬ್ರಹ್ಮಚಾರ್ಯದಿಂದನ ಮೋಕ್ಷ ಆಕತಿ ಅಂತಾರ, ಅವರ ಸಿದ್ಧಾಂತಗಳು ಈ ಪ್ರಕೃತಿ ಒಪ್ಪುದಿಲ್ಲ. ಅದಕ್ಕೆ ಶರಣರು ಬ್ರಹ್ಮಚರ್ಯ ಧರ್ಮವನ್ನು ಒಪ್ಪಲಿಲ್ಲ, ಪ್ರಕೃತಿ ಸಹಜವಾದಂಥ ಗೃಹಸ್ಥ ಧರ್ಮವನ್ನು ಒಪ್ಪಿದ್ರು. ಎಷ್ಟು ಚಂದ ಗೃಹಸ್ಥ ಧರ್ಮವನ್ನು ಒಪ್ಪಿದ್ರು. ಸರಳ ಐತದು. ಪ್ರಕೃತಿಯ ವಿರುದ್ಧ ಈಜಬೇಡ ನೀ, ಪ್ರಕೃತಿಯ ವಿರುದ್ಧ ಈಜಾಕ್ ಹೋಗಬೇಡ, ಪ್ರಕೃತಿಯ ಕೂಡ ಹೋಗ ನೀನು ಸತಿಪತಿಗಳಾಗಿ. ನೀ ನಿನಗೆ ಸನ್ಯಾಸ ನಡ್ಸಾಕಾದ್ರೆ ನಡೆಸು, ಬೇಡ ಅಂತ ನಾವು ಅನ್ನೋದಿಲ್ಲ. ನಿಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಐತಿ. ಇಲ್ಲಪ್ಪ ನಾ ಸನ್ಯಾಸಿನ ಹಾಕಿನಿ, ನಿನ್ನ ವೈಯಕ್ತಿಕ ನಿರ್ಧಾರ ಅದು. ಆದ್ರೆ ನಿನ್ನ ನಿರ್ಧಾರ ಸಮಾಜದ ಮೇಲೆ ಹಾಕಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ನೀವು ಹಿಂಗೆ ಆಗಿರಂದ್ರೆ ಅವ್ರಿಗೆ ಯಾಕೆ ತಲೆ ಕೆಟ್ಟತ್ತೆ? ನಾ ಸ್ವಾಮಿಗೇನಂತ ಉಳಿದವ್ರು ನಿಮ್ಮ ಹುಡುಗರನ್ನೆಲ್ಲ ಮಾಡಿ ಗಿಡಿದ್ರೆ ಏನಾದೀತು ಪರಿಸ್ಥಿತಿ? ಹಂಗಿಲ್ಲ ಅದು. ಯಾರೋ ಒಬ್ರು ಅಕ್ಕಾರ, ಆದ್ರೆ ಬಹುತೇಕರು ಈ ನಾಡಿನೊಳಗೆ ಯಾರು ಅದಾರ ಅಂದ್ರೆ ಗೃಹಸ್ಥರ ಅದಾರ. ಈ ದೇಶದಲ್ಲಿ ಗೃಹಸ್ಥ ಧರ್ಮ. ಮತ್ತು ಇನ್ನೊಂದು ತಪ್ಪು ಕಲ್ಪನೆ ಐತಿ, ಗೃಹಸ್ಥರು ಎಂದು ದೇವರ ಮಟ್ಟಕ್ಕೆ ಹೋಗೋದಿಲ್ಲ, ಅವರು ಪ್ರವಾದಿಗಳಾಗೋದಿಲ್ಲ ಅಂತ ಹೇಳ್ತಾರೆ. ಇದು ಶುದ್ಧ ತಪ್ಪು. ಈ ದೇಶದೊಳಗೆ ಬುದ್ಧ ಧರ್ಮವನ್ನು ಸ್ಥಾಪನೆ ಮಾಡಿದ ಬುದ್ಧ ಮೊದಲು ಲಗ್ನ ಆಗಿದ್ದ ಅನ್ನುವಂಥ ಸತ್ಯ ನಿಮಗೆ ಗೊತ್ತಿರಲಿ.
ಆಶ್ಚರ್ಯ ಅಂದ್ರೆ ಬುದ್ಧ ಲಗ್ನ ಆದ ಮೇಲೆ ಹೊಳಗ ತಾನ ಹೊಳ್ಳಿ ವೈರಾಗ್ಯ ಬಂದು ಹೋಗಿ ಮೇಲೆ ಬಿಕ್ಕಿ ಬೇಡಿಸ್ಕೊಳಕಂತ ಬಂದಾಗ ತನ್ನ ಮನೆಗೆ ಹೋಗ್ಲಿಲ್ಲ ಅಂತ. ಯಾಕ ನಾವು ಆದ್ರಲ್ಲಿ ನನ್ನ ಹೆಂಡತಿರ್ಬೋದು, ನನ್ನ ಮಗ ಇರ್ಬೋದು ಅಂಥೇಳಿ ಬಿಟ್ಟು ಬೇರೆ ಮನೆಗೆ ಹೋದಾಗ ಅವಾಗ ಅವನ ಶಿಷ್ಯರು ಕೇಳಿದ್ರಂತ, ಅಲ್ಲಮ್ಮ ಬುದ್ಧ ಮಹಾಶಯರೇ, ಈ ಮನೆಯನ್ನು ಬಿಟ್ಟು ಈ ಮನೆಗೆ ಬಂದಿರಲ್ಲ ಯಾಕಂದ್ರೆ, ಇಲ್ಲ ಅದು ನಾನು ಹುಟ್ಟಿ ಬೆಳೆದ ಮನೆ, ಆ ಮನೆಯೊಳಗೆ ನನ್ನ ಪೂರ್ವಾಶ್ರಮದ ಮಡದಿ ಇರ್ಬೋದು, ಮಕ್ಕಳಿರ್ಬೋದು ಅಂದಾಗ, ಹೋ ಹೌದಾ ಅಂದ್ರೆ ಶಿಷ್ಯರು ಸುಮ್ಮನಾದ್ರಂತ. ಹೆಂಡತಿ ಹೇಳಕ್ಕೆ ಕಳಿಸಿದ್ಲಂತ, ಬುದ್ಧನ ಮೊದಲನೇ ಆ ಹೆಂಡತಿ ಹೇಳಕ್ಕೆ ಕಳಿಸಿದ್ಲಂತ, ಹೋಗಿ ಆ ಸನ್ಯಾಸಿನ ಎಲ್ಲರ ಮನೆಗೂ ಹೆಂಗೆ ಬಿಕ್ಕಿ ಬೇಡಿಸಿಕೊಂಡಾನ ಹಂಗೆ ನನ್ನ ಮನೆಗೂ ನೀಡಿಸಿಕೊಂಡು ಮುಂದೆ ಹೋಗೋಣ ಅಂತ ಹೇಳಿದ್ಲಂತ. ಯಾಕ ಅಂತ ಯಾರೋ ಹೋಗಿ ಹೇಳಿದ್ರಂತ, ಬುದ್ಧ ಮಹಾಶಯರೇ ನೀವು ಆ ಮನೆಯೊಳಗೆ ನಿಡಿಸಿಕೊಂಡು ಹೋಗ್ಬೇಕಂದಾಗನ ಅವಾಗ ಮತ್ತೆ ಇಲ್ಲ ಬೇಡ, ಅವಶ್ಯಕತೆ ಇಲ್ಲ, ಇಲ್ಲಿ ಇಡಿಸಿಕೊಂಡೇನೆ ಅಂದಾಗ ಮತ್ತವ ಬಂದು ಅವ್ರು ಬರವಲ್ರು, ಯಾಕೆ ಬರವಲ್ರು ಅಂದ್ರೆ ಅದು ಅವ್ರು ಹುಟ್ಟಿ ಬೆಳೆದ ಮನಿ ಅಂತ, ಅವ್ರ ಮನಿ, ಅವ್ರು ಆಡಿದ ಮನಿ, ಅವ್ರ ಮಗ ಅವ್ರ ಹೆಂಡತಿ ಅದಾರ, ಅದಕ್ಕೆ ನಾ ಹೆಂಗೆ ಅಲ್ಲಿ ಹೋಲಿ ಅಂತ ಅನ್ನಕತ್ತಾರ ಅಂದ್ರೆ ಮತ್ತೆ ಇನ್ನೂ ಇದ ಆತರ ತಲೆಯಾಗ ಐತಿ ಅಂದ್ರೆ ಬುದ್ಧ ಯಾವಾಗ ಆಗ್ಯಾನ ಅಂದ್ಲಂತಕ್ಕಿ. ಅಬ್ಬಾಬಾಬಾ ನೋಡು, ಅಕ್ಕಿ ಎಷ್ಟು ಶಾಣಾಕಿರ್ಬೇಕಾಗಿತ್ತು. ಇನ್ನೂ ಇದ ಅವನ ತಲೆಯಾಗ ಐತಿ, ಇದು ನನ್ನ ಮನಿ, ಅವಳು ನನ್ನ ಹೆಂಡತಿ, ಈತ ನನ್ನ ಮಗ ಅನ್ನೋ ಭ್ರಮೆ ಅವನಿಗೆ ಐತೆ ಅಂದ್ರೆ ಮತ್ತು ಬುದ್ಧ ಯಾವಾಗ ಆಗ್ಯಾನವ ಅಂತ ಹೋಗಿ ಅವ ಹೇಳಿದಾಗ ಅವಾಗ ನೆತ್ತಿಗೆ ಬಡಿತಂತ ಅವಂಗ ಸರಳ ಹೊಳೆ ಬಂದಂತ ನೋಡ್ರಿ. ಕೊನೆಗೆ ಬಂದು ನಿಂತ, ಬಂದ್ಲು, ಹೆಂಡತಿಯಾಗಿ ಬರಲಿಲ್ಲ, ಒಬ್ಬ ಬುದ್ಧನ ಶಿಷ್ಯಳಾಗಿ ಬಂದ್ಲು, ಭಿಕ್ಷಾ ನೀಡಿದ್ಲು, ನಮಸ್ಕಾರ ಮಾಡಿದ್ಲು, ಬುದ್ಧಂ ಶರಣಂ ಗಚ್ಚಾಮಿ ಅಂದ್ಲು, ತಥಾಸ್ತು ಅಂದ, ಸುಮ್ಮನೆ ಹೋಗಿಬಿಟ್ಟ. ಮೊದಲ ನಿಡಿಸ್ಕೊಂಡು ಹೋಗಿಬಿಟ್ಟಿದ್ರೆ ಶಣೆ ಹಾಕಿದ್ದ ಬುದ್ಧ, ಮೊದಲ ನಿಡಿಸ್ಕೊಂಡು ಹೋಗ್ಬಿಟ್ಟಿದ್ರೆ ಶಣೆ ಹಾಕಿದ್ದ. ಅದಕ್ಕೆ ಆ ಭ್ರಮೆ ಭಾಳ ಮಂದಿಗೆ ಬಿಟ್ಟು ಹೋದವ್ರಿಗೆ ಆ ಭ್ರಮೆ ಇರ್ತೈತೆ ಅಂತ, ನಾ ಬಿಟ್ಟೀನಿ ನಾ ಬಿಟ್ಟೀನಿ ನಾ ಬಿಟ್ಟೀನಿ, ಹೊರಗೆ ಬಿಟ್ಟಿರ್ತಾರಂತ, ಒಳಗೆ ಎದ್ದು ಕಾಡ್ತಿರ್ತಂತ. ನಮ್ಮ ಗದಗಿನ ಜಗತ್ತರು ಹೇಳ್ತಿರ್ತಾರ, ಎಷ್ಟು ಕಷ್ಟ ಈ ಸ್ವಾಮಿತ್ವ ಸನ್ಯಾಸ ಅಂತಂತಂದ್ರ ಹೇಳ್ತಾರೊಂದು, ಗಡ್ಡ ಜಡಿಯ ಬಿಡುವುದು ಯಾಕ, ಹೆಡ್ಡನಾಗಿ ತಿರುಗುವುದು ಯಾಕ, ಮಡ್ಡ ಜನರ ಕೂಡ ಕೂಡಿ ಸನ್ಯಾಸಿಯಾಗಿ ಬಾಳುವುದ್ಯಾಕ, ಸಂಸಾರ ಮಾರ್ಗವೇ ಶ್ರೇಷ್ಠ ಎಂದವರು ನಮ್ಮ ಬಸವಾದಿ ಪ್ರಮುಖರು ಹೇಳಿದರು. ಅನ್ನ ನೀರು ಬಿಡುವುದ್ಯಾಕ, ಮನೆ ಮನೆಯ ತಿರುಗುವುದ್ಯಾಕ, ಅನ್ನ ನೀರು ಬಿಡುವುದ್ಯಾಕ, ಮನೆ ಮನೆಯ ತಿರುಗುವುದ್ಯಾಕ, ಮಡದಿ ವಲ್ಯ ಎನ್ನುವುದ್ಯಾಕ, ಮನಸ್ಸಿನೊಳಗ ಬಯಸುವುದ್ಯಾಕ. ಹೊಡಿತಾ ನೋಡ್ರಿ ಪುಣ್ಯಾತ್ಮ. ಹೊರಗ ಒಲ್ಲೆ ಅಂದ ಮನಸ್ಸಿನ್ಯಾಗ ಬಯಸಿದ್ರೆ ನಿಂದ್ಯಾ ಸನ್ಯಾಸ ಅಂತ ಕೇಳ್ತಾರ. ಮಡದಿ ಒಲ್ಲೆ ಅನ್ನೋದಂತ ಮನಸ್ಸಿನ್ಯಾಗ ಬಯಸೋದಂತ. ಅದಕ್ಕೆ ಮನಸ್ಸಿನ್ಯಾಗ ಬಯಸುವುದ್ಯಾಕ, ಸಂಸಾರಂದ ಹೆದರುವುದ್ಯಾಕ, ಎಲ್ಲ ಬಿಟ್ಟ ಹೋಗುವುದ್ಯಾಕ, ಕನಸಿನೊಳಗ ಕಾಡುವುದ್ಯಾಕ, ಸಿದ್ಧಲಿಂಗನ ಹೆಂಗೊಲಿಬೇಕ.
ಹೇಳ್ತಾನವ. ಹೊರಗೆ ಬಿಟ್ಟಿನ ಅಂತ ಬರೋದು, ಮಠದಾಗಿರೋದು, ನಮ್ಮವ್ ಹಂಗ್ರಿ ನಮ್ಮ ಅಪ್ಪ ಹಿಂಗ್ರಿ ಧಿಕ್ಕಾರ ಅಂತ ಹೇಳ್ತಾರ ಅವ್ರು. ಏನ ಬಂದು ಅನ್ಬಾರ್ದು. ನಿಮ್ಮವ್ವ ನಿಮ್ಮಪ್ಪ ಸತ್ತು ಹೋದ್ರು ನೀ ಎಂದು ಸ್ವಾಮಿಯಾಗಿ ಅವಾಗಿಗೆ ಬಡದಿ ಕಾಲ ಹೆಜ್ಜೆಯಾಗಿ ಗೂಟು ಬಂದು ಸತ್ತು ಆದ್ರ ಅವ್ರು ಎಂದು ಅನ್ಬಾರ್ದು ನೋಡಿ. ಬಂತನಾಳದ ಸ್ವಾಮಿಗಳ ಮಠಕ್ಕೆ ಯಾರಾದರೂ ತಂದೆ ತಾಯಿ ಪೂರ್ವಾಶ್ರಮದವ್ರು ಬಂದ್ರೆ ಯಾರು ಬಂದಾರೋ ಅತ್ತ ಉಣಸು ಕಳಸವ್ರದ್ದು ಇಲ್ಲೇನು ಕೆಲಸ ಐತೆ ಅಂದ್ರಂತ. ಎಂತ ಸ್ವಾಮಿ ಭಕ್ತರು ಬಂದಾರ ಅಂದ್ರೆ ಕರ್ಕೊಂಬಂದು ಉಣಸ್ಪ ಅವ್ರನ್ನ, ದೊಡ್ಡವ್ರವ್ರ ಭಕ್ತರು. ಸ್ವಾಮಿ ಭಕ್ತರಿಗೆ ಗೌರವ ಕೊಡಬೇಕೇ ಹೊರತು ರಕ್ತ ಸಂಬಂಧಿಗಳಿಗೆ ಗೌರವ ಕೊಡಕೂಡದು. ಯಾವ ಸ್ವಾಮಿಗಳು ರಕ್ತ ಸಂಬಂಧಿಗಳನ್ನು ದೂರಿಟ್ಟಾರ ಆ ಮಠ ಚಲೋ ಉಳ್ಕೊಂತಾವು. ಯಾವ ಮಠದಾಗ ರಕ್ತ ಸಂಬಂಧಿಗಳು ಬಂದು ಹೊಕ್ಕಾರ ಅವರು ವಿರಕ್ತಾಶ್ರಮ ಸತ್ಯಾನಾಶ ಹೋಗ ನೆನ್ಪಿಟ್ಕೊ. ಸ್ವಲ್ಪ ನನ್ನ ಮಾತು ಭಾಳ ಬಿರುಸದವ, ಹಿಂಗಾಗಿ ನಾನು ಭಾಳ ಮಂದಿ ಮಠಕ್ಕೆ ಮರಿಯಾಗಿ ತೊಗೊಳ್ಳಿಲ್ಲ. ಇಲ್ಲದಿದ್ರೆ ನಾನು ದೊಡ್ಡ ದೊಡ್ಡ ಮಠಕ್ಕೆ ಸ್ವಾಮಿ ಆದವನ, ದೊಡ್ಡ ದೊಡ್ಡ ಮಠ ಬಂದು ಆದವ ನನಗೆ ಬಂದಿಗಿದ್ದಿದ್ರೆ ನಾನು ಜಗದ್ಗುರುನ. ಆದ್ರೆ ಏನು ಹಣೆ ಹಣೆ ಅಂದ್ರೆ ನಾವು ವಾಂಡ್ ಮಾತಾಡ್ತಾನವ, ಯಾಶಿ ಮಾತಾಡ್ತಾನ, ಅವನು ಏನಾರು ತೊಗೊಂಡ್ರೆ ಇನ್ನು ಉಳ್ದವ್ರಿಗೆಲ್ಲರಿಗೂ ಹೆಟ್ತಾನವ, ಬೇಡವ ಅಲ್ಲೇ ಇರಲಿ ಅಂತ ಹೇಳಿದ್ರು. ಇದ ಮಾತು ಅಂದ್ರೆ ನಮ್ಮ ಭಾಗದಾಗ ಒಬ್ಬ ಸ್ವಾಮಿಗಳು ಎಲ್ಲ ಚಲೋ ಅದಾನ್ರಿ ಅವ, ಆತನ ವಿದ್ವತ್ತ ಆತನ ಜ್ಞಾನಕ್ಕೆ ಇವತ್ತ ಕರೆದವಂಗೆ ಪಟ್ಟು ಕೊಟ್ಟು ಬಿಡ್ಬೇಕು ಅನಸತಿ. ಆದ್ರೆ ಮೈಕ್ ಹಿಡ್ಕೊಂಡ ಅಂದ್ರೆ ಯಾವುದು ಇಟ್ಕೊಳ್ಳಾರ್ದಂಗೆ ಹೊರಗೆ ವಾಮಿಟ್ ಮಾಡಿಬಿಡ್ತಾನೆ, ಅದು ನಮಗೆ ವಜ್ಜಕತಿ ಅಂದ್ರೆ ಅವ್ರು.